ಅಂತಿಮದ ಆರಂಭ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮನ್ನು ವಂದಿಸುವವರಾಗಿದ್ದೇವೆ. ಕಳೆದ ಸಂಚಿಕೆಯಲ್ಲಿ ನಾವು ಒಬ್ಬ ವಿಶ್ವಾಸಿ ಹೇಗೆ ಶಿಷ್ಯನಾಗಿ ಮಾರ್ಪಡಬೇಕು, ಹಾಗೆ ಶಿಷ್ಯನಾಗಿ ಮಾರ್ಪಟ್ಟ ನಂತರವಾಗಿ ಹೇಗೆ ಪ್ರತಿಯೊಬ್ಬ ವಿಶ್ವಾಸಿಯನ್ನು ಕೂಡ ದೇವರು ಸೇವೆಯಲ್ಲಿ ಕರೆದಿದ್ದಾರೆ ಎಂಬುದಾಗಿ ಆ ಎರಡು ವಿಧವಾದಂಥ ಕರೆಯುವಿಕೆ, ಅಂದರೆ ಅರಸುತನ ಹಾಗೂ ಯಾಜಕತ್ವ, ಈ ಎರಡು ವಿಧವಾದ ಸೇವೆಯ ಕುರಿತಾಗಿ ಆ ಕಳೆದ ಸಂಚಿಕೆಯಲ್ಲಿ ನಾವು ಅದರ ಕುರಿತಾಗಿ ನಾವು ಚರ್ಚೆ ಮಾಡಿದ್ದೇವೆ. ಈ ಒಂದು ಸಂಚಿಕೆಯಲ್ಲೂ ಕೂಡ ಅನೇಕ ವಿಷಯಗಳ ಕುರಿತಾಗಿ ನಾವು ಚರ್ಚೆ ಮಾಡುವವರಾಗೋಣ. ಅದಕ್ಕಿಂತ ಮುಂಚೆ ನಾವು ಸೇವಕರನ್ನು ನಾವು ಬರಮಾಡಿಕೊಳ್ಳುವವರಾಗೋಣ. ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡುವುದಕ್ಕೆ ನಮ್ಮ ಮಧ್ಯದಲ್ಲಿ ಸಹೋದರ ಎಂ ಡಿ ಜಗನ್ ಅವರು ಬಂದಿದ್ದಾರೆ. ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. Praise the Lord brother.
Praise the Lord.
Brother, ಕಳೆದ ಸಂಚಿಕೆಯಲ್ಲಿ ನಾವು ಒಬ್ಬ ವಿಶ್ವಾಸಿ ಯಾವ ರೀತಿಯಾಗಿ ಶಿಷ್ಯನಾಗಿ ಮಾರ್ಪಡಬೇಕು ಹಾಗೂ ಶಿಷ್ಯನಾಗಿ ಮಾರ್ಪಟ್ಟ ನಂತರವಾಗಿ ಪ್ರತಿಯೊಬ್ಬರಿಗೂ ಕೂಡ ಸೇವೆ ಇದೆ ಎಂಬುದಾಗಿ ನೀವು ಹೇಳಿದ್ರಿ. ಎವ್ರಿ ಒನ್ ಹ್ಯಾಸ್ ಮಿನಿಸ್ಟ್ರಿ ಅಂತ ಹೇಳಿದ್ರಿ ನೀವು. ಸೊ ಇವಾಗ ನನ್ನ ಕ್ವಶನ್ ಏನಂದ್ರೆ, ಎಲ್ಲರಿಗೂ ಸೇವೆ ಇದೆ ಅಂತ ಹೇಳಿದ್ರಿ, ಆದರೆ ನನಗೆ ಪರ್ಟಿಕ್ಯುಲರ್ ಆಗಿ ಇದೇ ಸೇವೆ, ಇದೇ ನನ್ನ ಕಾಲಿಂಗ್ ಎಂಬುದಾಗಿ ಯಾವ ರೀತಿಯಾಗಿ ತಿಳಿದುಕೊಳ್ಳೋದು? ಎಲ್ಲರಿಗೂ ಒಂದೇ ಸೇವೆ ಇರುತ್ತಾ ಅಥವಾ ಬೇರೆ ಬೇರೆ ಸೇವೆ ಇರುತ್ತಾ?
ಅದರಲ್ಲಿ ಮೊದಲನೇದಾಗಿ ಏನಂತ ಹೇಳಿದರೆ, ಸೇವೆಯ ಕುರಿತಾಗಿ ಎರಡು ವಿಧವಾದ ಸೇವೆ ಹೇಳಿದ್ವಿ ಅಲ್ವಾ? ಅದರಲ್ಲಿ ಸೇವೆ ಎನ್ನುವುದು ಉದಾಹರಣೆಗೆ ಒಂದು ಮಾತು ಹೇಳ್ತೀನಿ. ಸ್ಟೀಮ್ ಥರ ಒಂದು ಬುಗ್ಗೆ ಅಂತ ಇರುತ್ತದೆ, ಒಳಗೊಳಗಿರುತ್ತೆ, ಎಲ್ಲರಿಗೂ ಆ ಕಾಲಿಂಗ್ ಇದ್ದೇ ಇರುತ್ತೆ. ಚರ್ಚ್ ಬಂದು ಆ ಒಂದು ಬುಗ್ಗೆಯನ್ನು ಹುಡುಕಬೇಕು, ಅದೇ ಸಭೆಯಲ್ಲಿರುವಂತಹ ಒಂದು ಮೆಸೇಜ್. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತಹ ವಿಶ್ವಾಸಿಗೆ ಸಂಬಂಧಪಟ್ಟ ದರ್ಶನಕ್ಕೆ, ಕರುವಿಕೆಗೆ, ಸೇವೆಗೆ ಸಂಬಂಧಪಟ್ಟ ಕಾರ್ಯವನ್ನು ಹೇಳಿಕೊಟ್ಟು ಆಟೋಮೆಟಿಕ್ ಆಗಿ ಆ ಬುಗ್ಗೆ ಓಪನ್ ಆಗುತ್ತೆ. ಅದಕ್ಕೆ ಅವರು ಸಭೆಗೆ ಬರ್ತಾ ಇದ್ದಾರೆ. ಆ ಒಂದು ಬುಗ್ಗೆ ಓಪನ್ ಆಗಬೇಕಾದ್ರೆ ಅದೇ ನಮ್ಮ ಕಾಲಿಂಗ್. ಅದು ಮಿನಿಸ್ಟ್ರಿಗೆ ಬೇಕಾಗಿರುವಂತಹ ಮೊದಲ ಕರುವಿಕೆ. ನಾವು ಬಂದು ನೀವು ಕೇಳಿದ ಎರಡು ಪ್ರಶ್ನೆ, ಯಾವುದು ಸೇವೆಯ ಕಾರ್ಯ ಏನು, ಎರಡನೇದಾಗಿ ಒಬ್ಬೊಬ್ಬರಿಗೂ ಯಾವ ರೀತಿಯಾಗಿ ಆ ಸೇವೆನ ಅರ್ಥ ಮಾಡ್ಕೋಬೇಕು ಅಂತ ಕೇಳ್ತೀರಲ್ವಾ? ಮೊದಲು ಸೇವೆ ಇದೆ ಎನ್ನುವುದು ಬಂದು ಡಿಫಾಲ್ಟ್, ಎಲ್ಲರಲ್ಲಿಯೂ ಅದು ಬಂದು ಒಂದು ಸ್ಟ್ರೀಮ್ ಥರ, ಅದು ಬುಗ್ಗೆ ಥರ ಇದ್ದೇ ಇರುತ್ತೆ. ಆ ಒಂದು ಬುಗ್ಗೆಯನ್ನು ಒಂದು ಕಡೆ ಸಭೆ ಓಪನ್ ಮಾಡಬೇಕು. ದೇವರು ಬಂದನ್ನು ಓಪನ್ ಮಾಡ್ತಾರೆ, ದೇವರಾತ್ಮನ ಓಪನ್ ಮಾಡ್ತಾರೆ ಆ ಕರುವಿಕೆ ಇರಬೇಕಾದ್ರೆ. ಸೊ ಅಲ್ಲೇನಾಗುತ್ತೆ ಅಂತ ಕೇಳುವುದಾದರೆ, ಆ ಸೇವೆಯ ಕುರಿತಾಗಿರುವಂತಹ ಒಂದು ಬೀಜವಾಗಿರಲಿ ಅಥವಾ ಭಾರವಾಗಿರಲಿ, ಯಾವುದೋ ಒಂದು ಕಡೆ ನಿಮ್ಮೊಳಗೆ ಅದು ಓಪನ್ ಆಗುತ್ತೆ. ಅದು ಬಂದು ನೀವು ರಕ್ಷಣೆ ಹೊಂದಿದ ಆ ದಿನದಿಂದಲೇ ಆರಂಭವಾಗುತ್ತದೆ. ಏನಂದರೆ, ಪೌಲನನ್ನು ನೋಡಬೇಕಾದ್ರೆ ಅವರು ದೇವರನ್ನ ಸ್ವೀಕರಿಸಿಕೊಂಡಾಗ ಬಲ ಹೊಂದಿದ ನಂತರ ಕಣ್ಗಳು ಸ್ವಲ್ಪ ಸಮಸ್ಯೆ ಆಗುತ್ತೆ, ಕಣ್ಣು ನೋಡೋಕ್ಕಾಗ್ತಾ ಇಲ್ಲ ಅವರಿಗೆ. ಆಗ ಪರದೆ ಅಂತ ಏನೋ ಬೀಳುತ್ತದೆ. ಅನಂತರ ವಾಕ್ಯ ಹೇಳುತ್ತದೆ ಅಪೊಸ್ತಲ ಕೃತ್ಯಗಳಲ್ಲಿ, ಅವರು ಬಲ ಹೊಂದಿದ ನಂತರ ತ್ವರಿತವಾಗಿ ಯೇಸುವೇ ಕ್ರಿಸ್ತನೆಂಬುದಾಗಿ ಪ್ರಸಂಗ ಮಾಡುವುದಕ್ಕೆ ಮುಂದಾದರು. ಯಾರು ಅವರನ್ನು ಕಡ್ಡಾಯ ಮಾಡಲಿಲ್ಲ, ಕಂಪಲ್ ಮಾಡಲಿಲ್ಲ. ಆದ್ದರಿಂದ ಪೌಲ್ ಹೇಳ್ತಾನೆ, ಕ್ರಿಸ್ತನ ಪ್ರೀತಿ ನನ್ನ ಒತ್ತಾಯ ಮಾಡುತ್ತಾ ಇದೆ. ನಾನು ಯಾವಾಗಲೂ ಹೇಳ್ತೀನಿ, ರಕ್ಷಣೆ, ನೀವು ರಕ್ಷಣೆ ಹೊಂದಿದ್ದೀರಾ ಎಂಬುದಾಗಿ ಹೇಳ್ತೀರಲ್ವಾ, ಅದು ಬಂದು ಯಾವ ರೀತಿ ಕಂಡುಹಿಡಿಯಬಹುದು ಎನ್ನುವುದಕ್ಕೆ ಎರಡು ಗುರುತುಗಳು ಉಂಟು. ಒಂದು ಬಂದು ನೋಡುವುದಾದರೆ ನಿಮ್ಮಲ್ಲಿ ಒಂದು ರಕ್ಷಣೆಯ ಆನಂದ ಇರುತ್ತದೆ. ಅದನ್ನು ಐವತ್ತೊಂದನೇ ಕೀರ್ತನೆಯಲ್ಲಿ ದಾವೀದನು ಆಡುತ್ತಾರೆ, ನಿಮ್ಮ ರಕ್ಷಣಾ ಆನಂದವನ್ನು ನಮ್ಮಿಂದ ತೆಗೆಯಬೇಡ ಎಂಬುದಾಗಿ. ಆ ಡೆಲಿವರೆನ್ಸ್ ಅಥವಾ ನಮ್ಮ ಆತ್ಮ ಪಾಪದಿಂದ ಬಿಡುಗಡೆ ಆದ ಕೂಡಲೇ ಸಿಗುವಂತಹ ಒಂದು ಆನಂದ. ಎರಡನೇದಾಗಿ ಈ ಒಂದು ಆನಂದ ಏನು ಮಾಡಲು ಹೇಳುತ್ತದೆ ಅಂತ ಕೇಳುವುದಾದರೆ ತಕ್ಷಣ ಯಾರ ಬಳಿ ಆದರೂ ಶೇರ್ ಮಾಡಕ್ಕೆ ಹೇಳುತ್ತೆ.
ಓಕೆ.
ಇದು ಬಂದು ನಮ್ಮ ಆತ್ಮದಲ್ಲಿ ನಡೆಯುವಂತಹ ಡಿಫಾಲ್ಟ್ ಆಗಿರುವ ಸ್ವಭಾವ. ಉದಾಹರಣೆಗೆ ಹೇಳುತ್ತೇನೆ, ಮಾರ್ಕೆಟಿಂಗ್ನಲ್ಲಿ ಬಹಳ ಮಾರ್ಕೆಟಿಂಗ್ ಇದೆ, ಟಿ ವಿಯಲ್ಲಿರುವಂತಹ ಟೆಲಿ ಮಾರ್ಕೆಟಿಂಗ್ ಇದೆ, ಅನಂತರ ಪೇಪರ್ನಲ್ಲಿ ಬರುವಂಥದ್ದಿದೆ, ಆ ರೀತಿ ಬಹಳ ಇದೆ. ಅದರಲ್ಲಿ ಇನ್ನೊಂದೇನಂತ ಕೇಳುವುದಾದರೆ ಮೌತ್ ಮಾರ್ಕೆಟಿಂಗ್ ಎಂಬುದಾಗಿ ಹೇಳ್ತಾರೆ.
One to one.
One to one mouth marketing. ಅದರ ಅರ್ಥ ಏನಂತ ಕೇಳುವುದಾದರೆ, ಈಗ ಒಂದು ಅಂಗಡಿಗೆ ಹೋಗ್ತೀರಾ, ಒಂದು ವಸ್ತುವನ್ನು ಖರೀದಿ ಮಾಡ್ತೀರಾ, ಆ ವಸ್ತು ಚೆನ್ನಾಗಿದೆ ಎಂದ ಕೂಡಲೇ ಆ ಅಂಗಡಿಯವರು ನಿಮ್ಮ ಬಳಿ ಹೇಳುವುದಿಲ್ಲ, ಎಲ್ಲರಿಗೂ ಹೋಗಿ ಅಂತ ನಿಮ್ಮ ಬಳಿ ಹೇಳಲ್ಲ ಅವರು. ನೀವು ಪಡೆದುಕೊಂಡು ಬರ್ತೀರಾ, ಬಂದ ಕೂಡಲೇ ನಿಮ್ಮ ನರಿಯದೆಯೇ ಮತ್ತೊಬ್ಬರಿಗೆ ಯಾರು ನಿಮ್ಮ ಹತ್ರ ಮಾತಾಡ್ತಾರೋ ಅವ್ರ ಬಳಿ ಹೇಳ್ತೀರಾ ಈ ರೀತಿಯಾಗಿ, ನಾನು ಇವತ್ತೊಂದು ಅಂಗಡಿಗೆ ಹೋಗಿದ್ದೆ, ಅವರು ಬಂದು ಕೇಳೋದೇ ಇಲ್ಲ, ಇವತ್ತು ನಾನು ಹೋಗಿದ್ದೆ, ಬಹಳ ಚೀಪಾಗಿತ್ತು, ಚೆನ್ನಾಗಿತ್ತು.
ಹೌದು.
ಒಂದು ವೇಳೆ ಯಾರಿಗಾದರೂ ಆ ಅಗತ್ಯತೆ ಇದೆ ಎಂಬುದಾಗಿ ಗೊತ್ತಾದರೆ ತಕ್ಷಣ ಫೋನ್ ಮಾಡಿ ಹೇಳ್ತಾರೆ, ಹುಡುಕ್ತಿದೆಯಲ್ಲಪ್ಪ ಆ ವಸ್ತು ಇಲ್ಲಿ ಚೀಪಾಗಿದೆ ಅಂತ ಹೇಳಿ ಅಂಗಡಿಯು ಹೇಳಕ್ಕೆ ಹೇಳಿಲ್ಲ ನಿಮಗೆ. ಆ ವಸ್ತುವನ್ನು ತಯಾರು ಮಾಡಿದವರು ನಿಮ್ಮ ಬಳಿ ಮ್ಯಾನುಫ್ಯಾಕ್ಚರ್ ಕೂಡ ಆ ವಿಷಯವನ್ನು ಹೇಳಿಲ್ಲ, ರೀಟೇಲರ್ ಆ ವಿಷಯವನ್ನು ಹೇಳಲಿಲ್ಲ. ಆದರೆ ನಿಮ್ಮ ನರಿಯದೆ ನೀವೇ ಹೇಳ್ತೀರಾ. ಇದು ನಿಮ್ಮ ಆತ್ಮದಲ್ಲಿರುವಂಥ ಒಂದು ಸ್ವಭಾವ.
ಹ್ಮ್
ಈ ಸ್ವಭಾವವನ್ನು ದೇವರು ನಿಮ್ಮೊಳಗೆ ಯಾಕೆ ಇಟ್ಟಿದ್ದಾರೆ ಅಂತ ಹೇಳಿದರೆ ಸುವಾರ್ತೆಯನ್ನು ಹೇಳುವುದಕ್ಕೋಸ್ಕರವಾಗಿಯೇ. ಯಾವತ್ತು ಆತ್ಮವಾದದ್ದು ಆ ರಕ್ಷಕನನ್ನು ಸಂಧಿಸುತ್ತದೋ ಆ ಒಂದು ಸಂತೋಷವಿದೆಯಲ್ಲ, ಅದು ಬಂದ ಕೂಡಲೇ ಮತ್ತೊಬ್ಬರ ಬಳಿ ಹೇಳಕ್ಕೆ ಹೇಳುತ್ತೆ.
ಹ್ಮ್
ಇದುವೇ ಬುಗ್ಗೆ ಓಪನ್ ಆಗುವಂಥ ಸ್ಥಳ. ಇದನ್ನು ಒಂದು ಕಾಲದಲ್ಲಿ ಒಂದು ಇಪ್ಪತ್ತು ವರ್ಷದ ಹಿಂದೆ ಸಭೆಗಳಲ್ಲಿ ಇದು ಅಧಿಕವಾಗಿ ಒಳಗೆ ಹಾಕಲ್ಪಟ್ಟಿತು. ನಮ್ಮ ಸಭೆಯಲ್ಲೆಲ್ಲ ನಮಗೆ ಯಾರು ಕೂಡ ಪ್ರತ್ಯೇಕವಾಗಿ ಸೇವೆಯನ್ನು ಮಾಡಿ ಅಂತ ಹೇಳಲಿಲ್ಲ, ಆದರೆ ಮೆಸೇಜ್ನಲ್ಲಿ ಅದೆಲ್ಲ ಇರುತ್ತಿತ್ತು.
ಸರಿ.
ಅದು ಒಂದು ಪ್ಯಾಕೇಜ್ ಆಗಿರ್ತಾ ಇತ್ತು. ಮಿಷನರಿಗಳ ಕುರಿತಾಗಿರುವಂತಹ ಕಾರ್ಯಗಳಿರುತ್ತೆ, ಮಿನಿಸ್ಟ್ರಿ ಸಂಬಂಧಪಟ್ಟ ಕಾರ್ಯಗಳಿರುತ್ತದೆ. ಅದು ಒಂದು ವಾರ ಖಂಡಿತವಾಗಿ ಒಂದು ಕಾರ್ಯ ಇರುತ್ತೆ. ಇದು ನಮ್ಮಲ್ಲಿ ಕ್ರಿಯೆ ಮಾಡುತ್ತಲೇ ಇರುತ್ತದೆ ಒಂದು ಕಡೆ. ಆಗ ಆ ಬುಗ್ಗೆಯನ್ನು ದೇವರು ತೋಡುತ್ತಾರೆ. ತೋಡಿದ ಕೂಡಲೇ ನಿಮಗೆ ಸೇವೆ ಮಾಡಬೇಕು ಅಂತ ಆಸೆ ಬರುತ್ತೆ. ಈಗ ಎರಡು ಸಾವಿರದ ನಾಲ್ಕರಲ್ಲಿ ಸೇವೆಗೆ ಬಂದೆ. ಆಗ ಕಮಿಟ್ ಮಾಡಿದ್ದು ನೈನ್ಟೀನ್ ನೈಂಟಿ ಫೋರ್ನಲ್ಲಿ.
ಹ್ಮ್
ನೈಂಟಿ ಟೂನಲ್ಲಿ ಯೇಸುವನ್ನು ಸ್ವೀಕರಿಸಿದೆ. ನೈಂಟಿ ಫೋರ್ನಲ್ಲಿ ಎರಡು ವರ್ಷ ದೇವರು ಅದರ ಕುರಿತಾಗಿರುವ ಸಂದೇಶವನ್ನು ಸಭೆಯಲ್ಲಿ ಮಾತಾಡ್ತಾ ಮಾತಾಡ್ತಾ, ಆದರೆ ನನಗೆ ಅಂತ ಮಾತಾಡಲಿಲ್ಲ, ಅವರು ನಾರ್ಮಲಾಗಿ ಸಭೆಯಲ್ಲಿ ಮಾತಾಡ್ತಾ ಇದ್ದಾರೆ, ಅದು ನನ್ನೊಳಗೆ ಬಂದು ಬೆಳೆಯುತ್ತಾ ಇದೆ. ನೈಂಟಿ ಫೋರ್ನಲ್ಲಿ ಒಂದು ಯೂತ್ ಮೀಟಿಂಗ್ಗೆ ನಾನು ತಿರುಚಿಯಲ್ಲಿ ಒಂದು ಕಡೆ ಹೋಗಿದ್ದೆ. ಅಲ್ಲಿ ನಾನು ಅರಿಯದೆ ಕಮಿಟ್ ಮಾಡ್ತೀನಿ. ಬಟ್ ಅಲ್ಲಿ ಕಮಿಟ್ ಮಾಡಬೇಕಾದ್ರೆ ಆ ಸೇವೆಗೆ ಹೋಗಲಿಲ್ಲ, ಅದುವೇ ನನ್ನ ಕಮಿಟ್ ಮಾಡಿಸಿದ್ದು. ಆ ಕಮಿಟ್ಮೆಂಟ್ ಒಳಗೆ ಬಂದ ಕೂಡಲೇ ಆ ಸೇವೆಯ ಒಂದು ಭಾರ ಒಳಗೆ ಬರಲು ಆರಂಭವಾಯಿತು. ಅದರ ನಂತರ open air ministry, hospital ministry, village ministry, tracts ministry ಎಲ್ಲವನ್ನ ಮಾಡಿದ್ದೇವೆ.
ರೋಡಲ್ಲಿ ನಿಂತು ಟ್ರ್ಯಾಕ್ಸ್ ಕೊಟ್ಟಿದ್ದೇವೆ, ಹಳ್ಳಿಗಳಿಗೆ ಸೇವೆಗೆ ಹೋಗಿದ್ದೇವೆ. ಅನಂತರ ಹಾಸ್ಪಿಟಲ್ಸ್ಗೆ ಹೋಗಿ ವೀಕ್ಲಿ ಒನ್ಸ್ ಹೋಗಿ ಪ್ರಾರ್ಥನೆ ಮಾಡ್ತಿದ್ವಿ. ಅದೇ ಥರ weekly once open air ministry ಎಂಬುದಾಗಿ ಹೇಳ್ತಾರಲ್ಲ, ಸಿಟಿಯಲ್ಲಿ ಕುಳಿತು ಮಾಡ್ತಾ ಇದ್ವಿ. ಈ ರೀತಿ ಮಿನಿಸ್ಟ್ರೀಸ್ ಎಲ್ಲ ನಮ್ಮನ್ನು ಅರಿಯದೆ ಹೋಗುವುದಕ್ಕೆ ಮುಂದಾದ್ವಿ. ಅನಂತರ ಸಭೆಯಲ್ಲಿರುವಂಥ ಅಸೋಸಿಯೇಟ್ ಪಾಸ್ಟರೊಂದಿಗೆ ಸೇರಿ ಅವರು ಹೋಗ್ಬೇಕಾದ್ರೆ ಜೊತೆಗೆ ಬಂದು ಕಾಟೇಜ್ ಪ್ರೇಯರ್ ಮೀಟಿಂಗ್, ಮನೆಗಳಲ್ಲಿ ನಡೆಯುವಂತಹ ಹೌಸ್ ವಿಸಿಟಿಂಗ್ಗಳಲ್ಲಿ ಅಲ್ಲಿ ಹೋಗ್ತಾ ಇದ್ವಿ. ಇದು ಸ್ವಲ್ಪ ಸ್ವಲ್ಪವಾಗಿ ನಮ್ಮಲ್ಲಿರುವ ಬುಗ್ಗೆಯನ್ನು ಹೊರಗೆ ತರುತ್ತದೆ.
ಓಕೆ
ನಿಮ್ಮ ನರಿಯದೆ ಆ ಮಿನಿಸ್ಟ್ರಿಯಲ್ಲಿರುವವರೊಂದಿಗೆ ನೀವು ಪಳಗುವುದಕ್ಕೆ ಮುಂದಾಗ್ತೀರಾ, ದೇವರವರೊಂದಿಗೆ ಕೂಡಿಸುವಂತೆ ಮಾಡ್ತಾರೆ. ಅಟ್ the same time ಮತ್ತೊಂದು ಕಡೆ ಲೋಕದಿಂದ ಈ ರೀತಿ ಹರಟೆ ಹೊಡೆಯುವಂತಹ ಫ್ರೆಂಡ್ಸು, ನಾನು ಹೇಳುವಂತಹ ಸ್ಪಿರಿಚುವಲ್ ಆಗಿಯೇ ನಾವು ರಕ್ಷಣೆಯಾದ ಕೂಡಲೇ ಲೋಕದ ಫ್ರೆಂಡ್ಸಿಂದ ದೇವರು ಡಿಫ್ರೆನ್ಷಿಯೇಟ್ ಮಾಡ್ತಾರೆ.
ಓಕೆ
ಚರ್ಚ್ ಒಳಗೇನೆ ಹರಟೆ ಹೊಡೆಯುವಂಥ ಫ್ರೆಂಡ್ಸ್ ಇರ್ತಾರೆ, ಅವರು ಜಾಲಿಯಾಗಿ ಮಾತಾಡ್ತಾ ಇರ್ತಾರೆ, ಇವರೊಂದಿಗೆ ಕೂರಲು ಬಿಡದೆ ಇಂಥ ವ್ಯಕ್ತಿಗಳಿಂದ ದೇವರು ನಿಮ್ಮನ್ನು ಕೂಡಿಸುತ್ತಾರೆ. ಈಗ ನಾವು ಈ ಮಿನಿಸ್ಟ್ರಿಯಲ್ಲಿ ಈ ರೀತಿ ಹೋಗ್ತಾನೆ ಇರ್ತೀವಿ ಹೋಗ್ತಾನೆ ಇರ್ತೀವಿ. ಒಂದು ಸ್ಥಳದಲ್ಲಿ ದೇವರು ಆ ಮಿನಿಸ್ಟ್ರಿಯ ಭಾರವನ್ನು ನಮ್ಮ ಬಳಿ ಅಧಿಕವಾಗಿ ಮಾತಾಡ್ತಾರೆ. ಅದು ನಿಮ್ಮಲ್ಲಿ ಬುಗ್ಗೆ ತೊಡುವುದಕ್ಕೆ ಮುಂದಾಗುತ್ತೆ. ಇನ್ನು ಮುಂದೆ ಮಿನಿಸ್ಟ್ರಿ ಮಾಡದೆ ನನ್ನ ಕೈಲಿ ಇರೋಕ್ಕಾಗೋದೇ ಇಲ್ಲ, ಆ ರೀತಿಯಾಗಿ ಒಂದು ಫೋರ್ಸ್ ನಿಮ್ಮಲ್ಲಿ ಬರುತ್ತದೆ. ಅದೇ ದೇವರು ಚೂಸ್ ಮಾಡಿರುವಂಥ ಟೈಮ್. ನೈಂಟಿ ಫೋರ್ನಲ್ಲಿ ಕಮಿಟ್ ಮಾಡದೆ ಫುಲ್ ಟೈಮ್ ಬಂದಿದ್ದು ಎರಡು ಸಾವಿರದ ನಾಲ್ಕರಲ್ಲಿ. ಈ ಟೆನ್ ಇಯರ್ಸ್ ಬಂದು ಪ್ರಿಪರೇಷನ್ ಪೀರಿಯಡ್. ಆ ಮಿನಿಸ್ಟ್ರಿ ಆ ಒಂದು ಬುಗ್ಗೆ ಆರಂಭವಾಗಿ ಅದು ಉಕ್ಕುವವರೆಗೂ ಚೆನ್ನಾಗಿ ಹೊರಗೆ ಬರಬೇಕು. ಬೋರ್ ಹಾಕುವವರು ನೀವು ನೋಡೋದಾದರೆ ಮೊದಲು ಆ ತ್ಯಾವದ ಮಣ್ಣು ಬರುತ್ತದೆ, ಅನಂತರ ಬೋರ್ ಅವರು ನಿಲ್ಲಿಸೋದಿಲ್ಲ ತಕ್ಷಣ, ಇನ್ನೂ ಆಳಕ್ಕೆ ಹೋಗಬೇಕು.
ಹ್ಞೂ ಇನ್ನು ಆಳಕ್ಕೆ
ಹೋಗಿ ಹೋಗಿ ಆ ನೀರು ಹೊರಗೆ ಬರುವವರೆಗೂ ಬೋರ್ ಆಗ್ತಾನೆ ಇರ್ತಾರೆ. ಆ ರೀತಿಯಾಗಿ ಈ ಮಿನಿಸ್ಟ್ರಿಯ ಒಂದು ಇಂಟ್ರೆಸ್ಟ್ ಒಳಗೆ ಬರಲು ಆರಂಭವಾಗುತ್ತದೆ. ಅದರಿಂದ ಈಗ ಬೈಬಲ್ನಲ್ಲಿ ನೋಡುವುದಾದರೆ ಮೋಶೆಗೆ ಆ ಒಂದು ಇಂಟ್ರೆಸ್ಟ್ ಬಂದಿತು, ಆದರೆ ಪ್ರಿಪೇರ್ ಆಗಿ ಹೋಗಿ ಜನಗಳನ್ನು ಭೇಟಿ ಮಾಡುವುದಕ್ಕೆ ನಲವತ್ತು ವರ್ಷ ಬೇಕಾಯಿತು.
ಹೌದು
ಕುರಿ ಮೇಯಿಸುವುದಕ್ಕೆ ಮುಂದಾದರು. ಯೇಸು ಕ್ರಿಸ್ತನ ನಲವತ್ತು ದಿನಗಳು ಹೋಗಿ ಅಡವಿಯಲ್ಲಿ ತಂಗಿದ್ದರು. ಪೌಲನು ಮೂರು ವರ್ಷ ಅರಬ್ ದೇಶದಲ್ಲಿದ್ದರು ಎಂಬುದಾಗಿದೆ. ಒಬ್ಬೊಬ್ಬರಿಗೂ ಈ ಒಂದು ಪೀರಿಯಡ್ ಇರುತ್ತದೆ. ಅಪೋಸ್ತಲರು ಅಷ್ಟು ಮಂದಿಗೆ ಮೂರುವರೆ ವರ್ಷ ಅವರು ಮಿನಿಸ್ಟ್ರಿ ಕಮಿಟ್ ಮಾಡಿ ಬಂದರು, ಆದರೆ ಒಳಗೆ ಹೋಗಲಿಲ್ಲ. ಕ್ರಿಸ್ತನೊಂದಿಗೆ ಇದ್ದು ಪ್ರಿಪೇರ್ ಆಗ್ತಾರೆ. ಈ ಪ್ರಿಪೇರಿಂಗ್ ಪೀರಿಯಡೇ ಸಭೆ ಪ್ರಿಪೇರ್ ಮಾಡಬೇಕು.
ಹೌದು.
ಅವರು ಸಭೆ ಒಳಗೆ ಇಟ್ಟು ರೆಡಿ ಮಾಡ್ತಾರೆ, ಅಂದರೆ ದೇವರಾತ್ಮ ರೆಡಿ ಮಾಡ್ತಾರೆ ಸಭೆ ಒಳಗೆ ಇಟ್ಟು. ಹಾಗೆ ನನಗೆಲ್ಲ ten years preparation period prepare ಆಗ್ತಾ ಆಗ್ತಾ ಆ ಒಂದು ಸ್ಥಳದಲ್ಲಿ ನಿಮ್ಮನ್ನು ಯಾವ ಮಿನಿಸ್ಟ್ರಿಗೆ ಎಂಬುದಾಗಿ ದೇವರು ಬೇರ್ಪಡಿಸುತ್ತಾರೆ.
ಆದರೆ ಈಗೇನಂದ್ರೆ ಬ್ರದರ್, ಈಗ ನೀವು ಹೇಳಿದ್ರೆ ಪ್ರಿಪ್ರೇಷನ್ ಅಂತ, ಬಟ್ ಈಗಿನ ಜನ್ರೇಷನ್ ಏನಂದ್ರೆ ಆ ಪ್ರಿಪ್ರೇಷನ್ ಟೈಮ್ನ ಯಾರು ಇಷ್ಟಪಡಲ್ಲ. ಇಮಿಡಿಯೇಟ್ ಎಲ್ಲ ಇನ್ಸ್ಟೆಂಟ್ ಅಂತ ಬಂದಿರೋ ಥರ ಎಲ್ಲ ಇನ್ಸ್ಟೆಂಟ್ ಆಗಿ ದೇವ್ರು ನನಗೆ ಇವತ್ತು ಕರೆ ಕೊಟ್ಟಿದ್ದ ಕಾಲಿಂಗ್ ಕೊಟ್ಟಿದ್ದಾರೆ ಅಂದ್ರೆ ಇನ್ಸ್ಟೆಂಟ್ ಆಗಿ ದೇವ್ರು ನನ್ನ ಸೇವೆಯಲ್ಲಿ ಮಿನಿಸ್ಟ್ರಿಲಿ ಯೂಸ್ ಮಾಡಬೇಕು, ಸ್ಟೇಜ್ ಮೇಲೆ ದೇವ್ರು ನನ್ನ ಉಪಯೋಗಿಸ್ಬೇಕೆಂಬುದಾಗಿ ಆ ರೀತಿಯಾದ ಭಾವನೆ ಇರುತ್ತೆ.
ಅದಕ್ಕೆ ಕಾರಣ ಏನಂತ ಕೇಳುವುದಾದರೆ ಲೋಕ ಆ ರೀತಿಯಾಗಿದೆ. ಅಂದರೆ ಒಂದು ಪೀರಿಯಡ್ನಲ್ಲಿ ಲೋಕದಲ್ಲಿ ಬಂದು ಇವಾಗ ನೀವು ಒಂದು ವಿದ್ಯಾಭ್ಯಾಸವನ್ನು ಮುಗಿಸಿ ಮೇಲೆ ಬಂದು ಒಂದು ಕಾರ್ಯದಲ್ಲಿ ಬರ್ತೀರಾ ಅಂತ ನೋಡೋದಾದರೆ it will take time. ಆದರೆ ಇವಾಗೆಲ್ಲ ಆ ರೀತಿ ಇಲ್ಲ. ತಕ್ಷಣ ಮೀಡಿಯಾದೊಳಗೆ ಬರಬೇಕು, ಯೂಟ್ಯೂಬ್ನಲ್ಲಿ ಒಂದು ಸಾಂಗ್ ಹಾಕಬೇಕು, ಫೇಮಸ್ ಆಗಬೇಕು, ಫೇಸ್ಬುಕ್ನಲ್ಲಿ ಬರಬೇಕು, ಇಮಿಡಿಯೇಟಾಗಿ ವೈರಲ್ ಆಗಬೇಕು.
ಫೇಮಸ್ ಆಗಿ
ಇವರೇನು ಅನ್ಕೋತಾರೆ ಅಂತ ಹೇಳಿದ್ರೆ, ಒಬ್ಬ ಸಹೋದರನ ಬಳಿ ನಾನು ಮಾತಾಡ್ತಾ ಇದ್ದೆ, ಆತ ಏನು ಹೇಳ್ದ ಅಂತ ಹೇಳಿದ್ರೆ ಮೂವತ್ತು ವರ್ಷದ ಒಳಗೆ ಸೆಟ್ಲ್ ಆಗಬೇಕು ಅಂತ ಹೇಳಿದ.
ಹಾಗಾದರೆ ಅವನ ಬಳಿ ನಾನು ಕೇಳಿದೆ, ಮೂವತ್ತು ವರ್ಷದಲ್ಲಿ ಸೆಟ್ಲ್ ಆಗ್ತೀಯ ಸರಿ, ನಿನಗೆ ಒಂದು ಎಪ್ಪತ್ತು ಎಂಬತ್ತು ವರ್ಷ ಇದೆ ಬೈಬಲ್ ಪ್ರಕಾರ, ಅಲ್ಲಿವರೆಗೆ ಏನು ಮಾಡ್ತೀಯ ಅಂತ ಕೇಳಿದೆ. ಈ ಸೆಟ್ಲ್ ಆಗಿರೋದನ್ನಿಟ್ಟು ಬದುಕೋದಷ್ಟೇ. ನಾನು ಹೇಳಿದೆ, ಆ ಮೂವತ್ತರಿಂದ ಎಪ್ಪತ್ತು ವರ್ಷ ಬೋರ್ ಹೊಡೆಯುತ್ತೆ, ಏನು ಮಾಡೋ ಅಂತ ಗೊತ್ತಾಗಲ್ಲ ನಿನಗೆ, ಯಾಕಂದರೆ ಇವರು ಆಲ್ರೆಡಿ ಸೆಟಲ್ಡ್ ಅವರು. ಈಗ ಇವರೆಲ್ಲರೂ ಕೂಡ ಅದನ್ನೇ ಬಯಸ್ತಾ ಇದ್ದಾರೆ. ಆದರೆ ನಮ್ಮ ತಂದೆ ತಾತಂದಿರ ಕಾಲಘಟ್ಟಗಳಲ್ಲಿ ಐವತ್ತೆಂಟು ವರ್ಷದವರೆಗೂ ಕೆಲಸಕ್ಕೆ ಹೋಗ್ತಾ ಇದ್ರು. ಐವತ್ತೆಂಟರವರೆಗೂ ಐವತ್ತೆಂಟರಲ್ಲಿ ಸೆಟ್ಲಾಗಿ ಹೊರಗೆ ಬರ್ತಾ ಇದ್ರು. ಬರುವ ಪಿ ಎಫ್ ಅನ್ನು ತಗೊಂಡು ಮನೆಗಿನ ತಗೊಂಡು ಸೆಟ್ಲ್ ಆಗ್ತಾ ಇದ್ರು. ಅನಂತರ ಇಪ್ಪತ್ತು ವರ್ಷದಲ್ಲಿ ಮಕ್ಕಳಿಗೆ ಮದುವೆ, ಮೊಮ್ಮಕ್ಕಳು ಎಲ್ಲರನ್ನ ನೋಡಿ ಒಂದು ಅರವತ್ತು ಎಪ್ಪತ್ತು ಎಂಬತ್ತರಲ್ಲಿ ಅವರು ಓಟವನ್ನು ಮುಗಿಸ್ತಾ ಇದ್ರು. ಸೊ ಅದು ಬಂದು ಒಂದು ಟೈಮ್ ಲೈನ್ ಕರೆಕ್ಟಾಗಿತ್ತು. ಆದರೆ ಇವಾಗ ಎಲ್ಲವೂ ಅರ್ಜೆಂಟ್, ಎಲ್ಲವೂ ತಕ್ಷಣ ತಕ್ಷಣ ವೇಗ ವೇಗವಾಗಿ. ನೀವು ಹೇಳುವಂಥದ್ದು ಮಿನಿಸ್ಟ್ರಿ ಕೂಡ ಇದೆ.
ಹ್ಮ್
ಅಂದರೆ ಇವತ್ತಿರುವವರೆಲ್ಲರೂ ಸಭೆ ಒಳಗೂ ಕಾದಿರುವುದಕ್ಕೂ ರೆಡಿಯಾಗಿಲ್ಲ. ಅಂದರೆ ಎರಡು ಪಾರ್ಟ್. ಒಂದು ಫಸ್ಟ್ ಹೇಳಿದ್ದು ವಿಶ್ವಾಸಿಯಾಗಿ ಬಂದು ಸೇವೆಯ ಬುಗ್ಗೆ ಆರಂಭವಾಗುವವರೆಗೂ, ಆ ಪ್ರಿಪ್ರೇಷನ್ ಪೀರಿಯಡ್ವರೆಗೂ ಸಭೆ ಒಳಗಿರಬೇಕು. ಅದರ ನಂತರ ಪ್ರಿಪೇರ್ ಆಗಬೇಕಾದ್ರೆ ನೀವು ಒಪ್ಪಿಸಿಕೊಟ್ಟ ನಂತರ ಒಂದು ಸೇವಕನ ಬಳಿಯಲ್ಲಿ ನಿಮ್ಮನ್ನು ಒಪ್ಪಿಸಿಕೊಡಬೇಕು. ನೀವು ಯಾವ ಸೇವೆಯೋ ಅದರಿಂದ ಮಾತಾಡ್ತಾರೆ. ಆಮೇಲೆ ಅದು ಸೇವೆಗಿರುವಂಥ ಪ್ರಿಪರೇಷನ್ ಎರಡು ಪಾರ್ಟ್ ಇದೆ. ಈಗ ಎರಡು ಪಾರ್ಟ್ಗೂ ಟೈಮ್ ಇಲ್ಲ. ಸಭೆ ಒಳಗೆ ಬರ್ತಾರೆ, ಬಂದು ನೋಡುತ್ತಾರೆ. ಬರಬೇಕಾದ್ರೆ ಒಬ್ಬರು ಕೀಬೋರ್ಡ್ ಬಾರಿಸ್ತಾ ಇದ್ದಾರೆ, ನನಗೂ ಕೀಬೋರ್ಡ್ ಬಾರ್ಸಕ್ಕೆ ಬರುತ್ತೆ, ನಾನು ಕೀಬೋರ್ಡ್ ಬಾರ್ಸಕ್ಕೆ ಹೋಗ್ಬೇಕು. ಇವಾಗ ಕೀಬೋರ್ಡ್ ಯಾರು ಬೇಕಾದರೂ ಬಾರಿಸ್ಬೋದು, ಆದರೆ ಕೀಬೋರ್ಡ್ನಿಂದ ಪ್ರೆಸೆನ್ಸ್ ಎನ್ನುವುದು ಯಾರ ಮುಖಾಂತರವಾಗಿ ಬರುತ್ತೆ ಎಂಬುದಾಗಿ ಪರಲೋಕ ಇಟ್ಟಿದೆ.
ಹೌದು.
ಈಗ ಲೋಕದವನು ಕೀಬೋರ್ಡ್ ಹಾಕ್ತಾನೆ, ಒಳ್ಳೆ ಚೆನ್ನಾಗಿ ಬಾರಿಸ್ತಾನೆ. ಆದರೆ ನೀವು ಬಾರಿಸಬೇಕಾದರೆ ಅದರಿಂದ ದೇವರ ಪ್ರಸನ್ನತೆ ಬರಬೇಕು. ದೇವರ ಪ್ರಸನ್ನತೆ ನೀವು ಬಾರಿಸ್ಬೇಕಾದ್ರೆ ಬರಬೇಕು ಅಂದರೆ ನಿಮ್ಮಲ್ಲಿ ಆ ದೇವರ ಪ್ರಸನ್ನತೆ ಫುಲ್ಲಾಗಿರಬೇಕು. ನಿಮ್ಮ ಕೈ ಮುಖಾಂತರವಾಗಿ ಆ ಮ್ಯೂಸಿಕ್ ಬರಬೇಕಾದ್ರೆ ಪ್ರಸನ್ನತೆ ಬರಬೇಕು. ಇಲ್ಲ ಅಂದರೆ ಅದು ಬೇರೆ ಮ್ಯೂಸಿಕ್ ಅಷ್ಟೇ, not God's presence. ಈ ರೀತಿಯಾಗಿ ಎಲ್ಲದಕ್ಕೂ ಇದೆ. ನಾನು ಹೇಳುವಂಥ ಒಂದು ಎಕ್ಸಾಂಪಲ್ ಅಷ್ಟೇ. ನೀವು ಚೆನ್ನಾಗಿ ಆಡ್ತೀರಾ, ಲೋಕದಲ್ಲಿ ಹೋಗಿ ಸಿನಿಮಾ ಹಾಡನ್ನು ಆಡಿರ್ತೀರಾ, ಚೆನ್ನಾಗಿ ಆಡ್ತೀರಾ, ಒಳ್ಳೆ ಧ್ವನಿ, ಒಳ್ಳೆ ಸಂಗೀತ ಗೊತ್ತು, ಎಲ್ಲ ಗೊತ್ತು. ಆದರೆ ಈಗ ನೀವು ರಕ್ಷಣೆ ಹೊಂದಿದ್ದೀರಾ, ಬಂದಿದ್ದ ಕೂಡಲೇ ಕ್ರಿಸ್ತನಿಗೋಸ್ಕರವಾಗಿ ಆಡಬೇಕು ಅಂತ ಹೇಳಿದ್ರೆ ಮೊದಲು ನಿಮ್ಮೊಳಗೆ ಪ್ರೆಸೆನ್ಸ್ ಇರಬೇಕು. ಇದು ತಕ್ಷಣ ಬರುವುದಿಲ್ಲ. ನೀವು ದೇವರ ಆತ್ಮನ ತುಂಬಿ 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 ದೇವರೊಂದಿಗೆ ಇರ್ತಾ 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 ನಿಮ್ಮಲ್ಲಿರುವಂಥ ಅಭಿಷೇಕ ಹೊರಟು ಬರುತ್ತದೆ. ಇವತ್ತಿರುವವರು ಏನು ಬಯಸ್ತಾರೆ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಆಡಬೇಕು ಅಂತ ಭಾವಿಸ್ತಾರೆ.
ಅವ್ರೇನಂದ್ರೆ ಇಮಿಡಿಯೇಟ್ ಆಗಿ ನಾನು ಐಡೆಂಟಿಫೈ ಆಗಬೇಕು, ಬೇರೆಯವ್ರ ಮುಂದೆ ನಾನು ಯಾರಂತ ಗೊತ್ತಾಗಬೇಕು ಅನ್ನೋದೇ ಎಲ್ಲರ ಒಂದು ಭಾವನೆ.
ಹೌದು, ಇದು ಕೂಡ ಒಂದು ತಪ್ಪು ಎಂಬುದಾಗಿ ಹೇಳುತ್ತೇನೆ. ಇದು ಬಂದು ರಾಂಗ್. ಯಾಕೆ ಅಂದರೆ ಬೈಬಲ್ ಪ್ರಕಾರವಾಗಿ ನೀವು ವೃದ್ಧಿಯಾಗಬೇಕು, ನಾನು ಕಡಿಮೆಯಾಗಬೇಕು, ಆ ರೀತಿಯಾಗಿ ಹೇಳುತ್ತಾರೆ.
ಹೌದು.
ನಾನು ಯಾಕೆ ಸೇವೆ ಮಾಡುತ್ತೇನೆ ಅಂದರೆ ದೇವರು ಬಂದು ಹೊರಗೆ ಬರಬೇಕು, ನಾನು ಅದರಲ್ಲಿ ಮರೆಯಾಗಬೇಕು,
ಜಾನ್ the Baptist ಕೂಡ ಅದನ್ನೇ ಹೇಳ್ತಾನೆ.
ಅದನ್ನೇ ಹೇಳ್ತಾರೆ. ಆದರೆ ಇವತ್ತು ಏನಿದೆ ಅಂತ ನೋಡುವುದಾದರೆ ಗಾಡ್ ಹೊರಗೆ ಬರ್ತಾರೋ ಇಲ್ವೋ, ಇವರು ಇವರ ಮಿನಿಸ್ಟ್ರಿ ಹೊರಗೆ ಬರಬೇಕು.
ಹೌದು.
ನಾನು ಒಂದು ಸುಮ್ಮನೆ ಒಂದು ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ನಾನು ತಾನೇ ಮಾತಾಡ್ತೇನೆ, ಇವಾಗ ನೀವು ಮಾತಾಡಿ. ಕೊಕೋ ಕೋಲಾ ಕಂಪನಿಯ ಓನರ್ನ ಹೆಸರೇನು?
ಗೊತ್ತಿಲ್ಲ.
ನಿಮಗೆ ಗೊತ್ತಿಲ್ಲ ಅಲ್ವಾ? ಸರಿ, ಇವಾಗ ನೀವು ಬಹಳ ಚಾನೆಲ್ಸ್ ನೋಡ್ತೀರಲ್ವಾ?
ಹ್ಮ್
ಬಹಳ ಚಾನೆಲ್ಸ್ ನೋಡ್ತೀರಾ. ಆ ಚಾನೆಲ್ಸ್ನ ಓನರ್ ಹೆಸರು ಗೊತ್ತಾ ನಿಮಗೆ?
ಗೊತ್ತಿಲ್ಲ.
ಏನು ಗೊತ್ತಿಲ್ಲ.
ನಮ್ಗೆ ಯಾರಿಗೂ ಅದು ಗೊತ್ತಿಲ್ಲ.
ಹೌದು.
ಏನು ಕಾರಣ ಅಂತ ಗೊತ್ತಾದರೆ, ಅವರೆಲ್ಲರೂ ಬಂದು ಅವರ ಬ್ರ್ಯಾಂಡ್ ರೀಚ್ ಆಗಬೇಕು ಅಂತ ಬಯಸಿದ್ರೆ ಬಿಟ್ಟರೆ ಅವ್ರು ರೀಚ್ ಆಗಬೇಕು ಅಂತ ಬಯಸಲಿಲ್ಲ.
ಹೌದು.
ಈಗ ಕೆ ಎಫ್ ಸಿ ಇದೆ ಅಲ್ವಾ, ಒಂದು ಇದೆ.
ಹೌದು.
ಕೆ ಎಫ್ ಸಿ ಅಂದರೆ ಏನಂತ ಕೇಳುವುದಾದರೆ ಕೆಂಟಕಿ ಫ್ರೈಡ್ ಚಿಕನ್. ಬಹಳ ಮಂದಿ ಏನು ಹೇಳ್ತಾರೆ, ಕೆಂಟಕಿ ಎನ್ನುವುದು ಆ ಓನರ್ನ ಹೆಸರು ಎಂಬುದಾಗಿ. ಕೆಂಟಕಿ ಎನ್ನುವುದು ಅವರ ಹೆಸರಲ್ಲ, ಆ ವಿಲೇಜ್ನ ಹೆಸರು.
ವಿಲೇಜ್ ನೇಮ್.
ಅವರ ಹೆಸರು ಇವತ್ತು ನಮಗೆ ಅರ್ಧ ಜನ ಗೊತ್ತಿಲ್ಲ, ಬಹಳ ಡೀಪಾಗಿ ಅವರಿಗೆ ಅದು ಗೊತ್ತಾಗುತ್ತೆ ಅಷ್ಟೇ. ಹಾಗಾಗಿ ಅವರೆಲ್ಲ ಏನು ಪ್ರಿಫರ್ ಮಾಡ್ತಾರೆ ಅಂತ ಹೇಳಿದ್ರೆ, ನನ್ನ ಬಳಿ ಇರುವಂತಹ ಬ್ರ್ಯಾಂಡ್ ರೀಚ್ ಆಗಬೇಕು, ಪ್ರಾಡಕ್ಟ್ ರೀಚ್ ಆಗಬೇಕು, ನಾನು ರೀಚ್ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ ಎಂಬುದಾಗಿ ಅವರು ಅಂದ್ಕೊಂಡ್ರು.
ಪ್ರಾಡಕ್ಟ್ ರೀಚ್ ಆಗಬೇಕು.
ಆ್ಯಕ್ಚುಲ್ ಆಗಿ ಇದು ಬಿಬ್ಲಿಕಲಿ ಈ ರೀತಿ ಹೇಳಿರುವುದು.
ಹ್ಞೂ
ನಮ್ಮ ದೇವರು ರೀಚ್ ಆಗಬೇಕು, ಅವರ ಹೆಸರು ರೀಚ್ ಆಗಬೇಕು, ನಾವು ರೀಚ್ ಆಗಬೇಕಾದ್ರೆ ಅವಶ್ಯಕತೆ ಇಲ್ಲ. ನೀವು ಏನೇ ರೀಚ್ ಆದರೂ ಕೂಡ ಗಾಡ್ ರೀಚ್ ಆಗಬೇಕಿರೋದು ನಮಗೆ ಇಂಪಾರ್ಟೆಂಟ್, ನಮಗೆ ಯಾವ ಪ್ರಯೋಜನವೂ ಇಲ್ಲ. ಗಾಡ್ ನಿಮ್ಮ ಹೆಸರನ್ನ ರೀಚ್ ಮಾಡ್ತಾರೆ, ನಾನು ನಿನ್ನ ಹೆಸರನ್ನ ಪ್ರಸಿದ್ಧಿಪಡಿಸುತ್ತೇನೆ, ಅದು ಅವರಾಗಿ ಮಾಡ್ತಾರೆ.
ಹೌದು.
ಇವತ್ತು ಸಮಸ್ಯೆ ಏನಂದರೆ, ದೇವರು ರೀಚ್ ಆಗ್ತಾರಾ ಇಲ್ವೋ, ಗಾರ್ಡನ್ ಇಟ್ಟು ಇವರು ರೀಚ್ ಆಗಬೇಕು, ಗಾರ್ಡನ್ ಇಟ್ಟು ಇವರ ಸೇವೆ ಬೆಳಿಬೇಕು, ಗಾರ್ಡನ್ ಇಟ್ಟು ಇವರ ಹೆಸರು ಒಳಗೆ ಪ್ರಕಟಣೆ ಆಗಬೇಕು, ಗಾರ್ಡನ್ ಇಟ್ಟು ಇವರು ಸಂಪಾದನೆ ಮಾಡಬೇಕು, ಗಾರ್ಡನ್ ಇಟ್ಟು ಇವರು ಸೆಟ್ಲ್ ಆಗಬೇಕು.
ಹ್ಞೂ
ಇದೇ ಇವರ ಒಂದು ಪ್ಲ್ಯಾನ್. ಹಾಗಾದರೆ ಏನಾಯಿತು ಅಂತ ಕೇಳೋದಾದರೆ, ಒಂದು ನಲವತ್ತು ವರ್ಷ ಒಳಗಿರುವಂತಹ ಒಂದು ಸ್ಟ್ರಾಟಜಿ ತೆಗೆದು ನೋಡ್ಬೇಕು ನೀವು. ಆರಂಭದಲ್ಲಿ ಪೋಸ್ಟರ್ಸ್ಗಳಲ್ಲಿ ಆ ಯೇಸುಕ್ರಿಸ್ತನ ಕುರಿತಾಗಿರುವ ವಾಕ್ಯಗಳಿರ್ತಾ ಇತ್ತು, ಎಲ್ಲ ಕಡೆ ವಾಕ್ಯ ಇರ್ತಾ ಇತ್ತು.
ಹೌದು.
ಒಂದು ಪೀರಿಯಡ್ ನಂತರ ವಾಕ್ಯಗಳು ಇರ್ತಾ ಇತ್ತು, ಆ ಸೇವಕರ ಹೆಸರು ದೊಡ್ಡದಾಗಾಯಿತು.
ಹ್ಞೂ
ಒಂದು ಪೀರಿಯಡ್ ನಂತರ ಸೇವಕರ ಒಂದು ಫೋಟೋ ದೊಡ್ಡದಾಯಿತು.
ಹೌದು.
ಅನಂತರ ಈಗ ವಾಕ್ಯವೇ ಇಲ್ಲ ಪೋಸ್ಟರ್ಸ್ಗಳಲ್ಲಿ. ಆ ಸೇವಕ, ಆ ಸೇವಕರ ಹೆಸರು, ಅವರ ಒಂದು ಪಟ್ಟ, ಅವರು ಪಡೆದಿರುವಂತಹ ವರ ಇಷ್ಟೇ ಇದೆ ಅಲ್ಲಿ ಅಷ್ಟೇ. ಇವಾಗ ಗಾಡಲ್ಲಿ ಇವರಲ್ಲಿದ್ದಾರೆ. ಈಗ ಬಹಳ ಮಂದಿ ಹೇಳ್ತಾರೆ, ನಿಮ್ಮ ಪೋಸ್ಟರಲ್ಲಿ ನೀವು ಫೋಟೋ ಹಾಕಿದಿರಲ್ವಾ ಎಂಬುದಾಗಿ. ಇವತ್ತಿನವರೆಗೂ ಒಬ್ಬರ ಬಳಿ ನಾನು ಫೋಟೋ ಕೊಟ್ಟಿದ್ದೇ ಇಲ್ಲ. ನನ್ನನ್ನು ಕೇಳುವವರಿಗೆ ಹಾಕಬೇಡಿ ಅಂತಲೇ ಹೇಳ್ತೀನಿ. ಫೋಟೋವನ್ನು ಹಾಕಬೇಡಿ, ನೀವು ವಾಕ್ಯವನ್ನು ಹಾಕ್ರಿ. ಗಾಡಿಂದ ಮಾತ್ರ ಒಬ್ಬರನ್ನು ಆಕರ್ಷಣೆ ಮಾಡೋಕ್ಕೆ ಸಾಧ್ಯ. ಒಬ್ಬರು ನನ್ನ ಬಳಿ ಹೇಳಿದ್ರು, ಯೇಸು ಅಂತ ಹೆಸರು ಹಾಕಿದ್ರೆ ಜನಗಳು ಬರೋದಿಲ್ಲ, ಯೇಸು ಅಂತ ಹೆಸರು ಹಾಕಿದ್ರೆ ಬರಲ್ಲ ನೀವು ಹೇಳಿದ್ರಿ ಅಲ್ವಾ, ಸರಿ ನಿಮ್ಮ ಹೆಸರು ಹಾಕಿದ್ರೆ ಅವರು ಬರ್ತಾರೆ ಅಂತ ಇಟ್ಕೊಳ್ಳೋಣ. ಬರುವವನು ಯೇಸುವಿನ ಹೆಸರಲ್ಲಿ ನಿಲ್ತಾನೆ, ನಿಮ್ಮ ಹೆಸರಲ್ಲಿ ನಿಲ್ಲುವುದಿಲ್ಲ.
ಹೌದು.
ಬರುವವನಿಗೆ ಯೇಸುವಿನ ಹೆಸರಲ್ಲಿ ಅದ್ಭುತ ನಡೆಯುತ್ತೆ, ನಿಮ್ಮ ಹೆಸರಲ್ಲಿ ನಡೆಯಲ್ಲ ಅದು. ಬರುವವರಿಗೆ ಯೇಸುವಿನ ಹೆಸರಲ್ಲೇ ಡೆಲಿವರೆನ್ಸ್, ನಿಮ್ಮ ಹೆಸರಲ್ಲಿ ನಡೆಯೋದಿಲ್ಲ. ಹಾಗಾದ್ರೆ ನೀವು ಏನು ಮಾಡ್ತೀರಾ ಅಂದರೆ, ನಿಮ್ಮ ಹೆಸರನ್ನು ಹಾಕಿ ಜನಗಳನ್ನು ಕರೆಸಿ ಯೇಸುವನ್ನು ಹೇಳ್ತೀವಿ ಅಂತ ಹೇಳ್ತೀರಾ. ಯೇಸುವನ್ನು ಮಟ್ಟ ಹಾಕುವಂಥದ್ದು ಇದು. ನಾನು ಕಡಿಮೆ ಆಗಬೇಕು, ಅವರು ವೃದ್ಧಿಯಾಗಬೇಕು, ಇದೇ ಕಾನ್ಸೆಪ್ಟ್. ಸೊ ಇವತ್ತಿರುವವರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಕೇಳುವುದಾದರೆ, ಅವರು ಪ್ರೊಪಗೆಂಡ ಆಗಬೇಕು, ಇದು ತಪ್ಪು. ಫಸ್ಟ್ ಇದು ತಪ್ಪು. ಅವರು ಪ್ರೊಪಗೆಂಡ ಆಗದೇ ಬೇಡ, ಗಾಸ್ಪಲ್ ಫಸ್ಟ್ ಹೋಗ್ಬೇಕಷ್ಟೇ. ಕ್ರೈಸ್ಟ್ ಹೋದರೆ ಸಾಕು, ನೀವಿಲ್ಲಿ ಹೋಗೋದೇ ಬೇಡ. ಒಂದು ವೇಳೆ ನಿಮಗಿಲ್ಲಿ ಪ್ರಸಿದ್ಧಿ ಸಿಗಲಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ.
ಆದರೆ ಅವನವನ ಕೃತ್ಯಕ್ಕೆ ತಕ್ಕ ಪ್ರತಿಫಲ ಅವರೊಂದಿಗೆ ಬರುತ್ತದೆ.
ಹ್ಞೂ
ಅವರು ತಂದು ನಮಗೆ ಎಲ್ಲ ಕೃತ್ಯಕ್ಕೆ ಪ್ರತಿಫಲವನ್ನು ಕೊಡ್ತಾರೆ. ಏಕೆಂದರೆ ನಮ್ಮ ಮೋಟಿವ್ ಏನಾಗಿರಬೇಕು ಮಿನಿಸ್ಟ್ರಿಲಿ ಅಂತ ಕೇಳೋದಾದರೆ, ಆ ಥಾಟ್ನಲ್ಲಿ ಏನಿರಬೇಕು ಅಂತ ಹೇಳಿದ್ರೆ, ನಾನು ಬಂದು ಕ್ರೈಸ್ಟ್ನ ಪ್ರೊಪಗೆಂಡ ಮಾಡಲು ಬಂದಿದ್ದೇನೆ, ಯೇಸುವನ್ನು ಪ್ರಸಿದ್ಧಿಪಡಿಸುವುದಕ್ಕೆ ಬಂದಿದ್ದೇನೆ, ನಾನು ನನ್ನನ್ನು ತೋರ್ಸಕ್ಕೆ ಬಂದಿಲ್ಲ, ನಾನು ಪರಿಪೂರ್ಣವಾಗಿ ಮರೆಯಾಗಬೇಕು, ಅವರು ವೃದ್ಧಿಯಾಗಬೇಕು. ಈ ಥಾಟ್ ನಮ್ಮಲ್ಲಿ ಮಿನಿಸ್ಟ್ರಿಯಲ್ಲಿ ಬರಬೇಕು. ಇದುವೇ ಆ್ಯಕ್ಚುಲ್ ಆಗಿ ಇವತ್ತು ತಪ್ಪಾಗಿರುವಂಥ ಥಾಟ್. ಯಾವುದು ಅಂತ ಕೇಳೋದಾದರೆ, ತಕ್ಷಣ ಪ್ರೊಪಗೆಂಡ ಆಗಬೇಕು. ಸರಿ, ಅದನ್ನು ಬಿಟ್ಬಿಡೋಣ. ಈಗ ಇವರು ಬಂದು ತಕ್ಷಣ ಇನ್ಸ್ಟೆಂಟಾಗಿ ಹೊರಗೆ ಬರ್ತಾರೆ.
ಹೌದು.
ಈಗ ಬಂದು ಅದಕ್ಕೆ ಬೇಕಾಗಿರುವ ಯಾವ ಸ್ಟ್ರಾಂಗ್ನೆಸ್ ಇಲ್ಲ. ಇವಾಗ ಗಮನಿಸಿ, ಒಂದು ದೊಡ್ಡ ಮರ ಎಷ್ಟು ದಿನ ನಿಲ್ಲುತ್ತೆ ಎನ್ನುವಂಥದ್ದು ಅದು ಎಷ್ಟು ಬೇರೂರಿದೆ ಎನ್ನುವುದೇ ಅರ್ಥ ಅಲ್ಲಿ, ಅಲ್ವಾ? ಬೇರು ಬಹಳ ಕಡಿಮೆಯಾಗಿರುವಂತಹ ಮರ ಸ್ವಲ್ಪ ವೇಗವಾಗಿ ಬೆಳೆಯುತ್ತೆ, ಆದರೆ ನಿಲ್ಲಲ್ಲ ಗಾಳಿಲಿ, ಅಲ್ವಾ?
ಹೌದು.
ಹಾಗಾದರೆ ಎಷ್ಟು ಪ್ರಿಪೇರ್ ಆಗಿ ಎಷ್ಟು ಕಲಿಯುತ್ತೀರಾ, ಎಷ್ಟು ನೀವು ಓದುತ್ತೀರಾ ಎನ್ನುವುದನ್ನು ಬೇಸ್ ಮಾಡಿ ಮಾತ್ರನೇ ನಿಮ್ಮ ಒಂದು ಮಿನಿಸ್ಟ್ರಿ ಎಷ್ಟು ನಿಲ್ಲುತ್ತೆ ಎನ್ನುವುದು ಬಹಳ ಮುಖ್ಯ. ಇವತ್ತು ಮಿನಿಸ್ಟ್ರಿನ ಯಾವ ರೀತಿ ಯೋಚನೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಬೇಗ ಬಂದು ಬೇಗ ಪ್ರೊಪಗೆಂಡ ಆಗಿ ಬಹಳ ಸುತ್ತಾಡಿ ಭಯಂಕರವಾಗಿ, ಅಂದರೆ ಅವರಲ್ಲಿ ಪ್ರಿಪರೇಷನ್ ಇಲ್ಲ. ಈಗ ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ, ಗಮನಿಸಿ. ಮೋಶೆ ಎಷ್ಟು ವರ್ಷ ಪ್ರಿಪೇರ್ ಆದರು ಅಂತ ನೆನೆಸ್ತೀರಾ?
Forty years.
Forty years. ಎಷ್ಟು ವರ್ಷ ಅವರು ಸೇವೆಯನ್ನು ಮಾಡಿದ್ರು? Forty years. Forty years prepare ಆಗಿ ಫಾರ್ಟಿ ಇಯರ್ಸ್ ಮಿನಿಸ್ಟ್ರಿ ಮಾಡಿದ್ದಾರೆ, ಕರೆಕ್ಟ್ ತಾನೇ?
ಹೌದು.
ಕ್ರೈಸ್ಟ್ ಎಷ್ಟು ವರ್ಷ ಪ್ರಿಪೇರ್ ಆದರು?
Thirty years.
Thirty years. ಎಷ್ಟು ವರ್ಷ ಸೇವೆಯನ್ನು ಮಾಡಿದ್ರು?
Three and half years.
Three and half years. Noah ಎಷ್ಟು ವರ್ಷ ನಾವೆಯನ್ನು ಕಟ್ಟಿದ್ರು?
ನೂರು ವರ್ಷ.
ಎಷ್ಟು ವರ್ಷ ನಾವೇ ಸೇವೆಯನ್ನು ಸಲ್ಲಿಸಿತು? ನಾವೆಯ ಒಂದು ಸೇವೆ ಒಂದು ವರ್ಷ ಮಾತ್ರ ಮಾಡ್ತು. ಆ ನೋಹನ ನಾವೇ ಬಂದು ಒಳಗೆ ಹೋಗಿ ಮತ್ತೆ ಹೊರ ಬರುವವರೆಗೂ ಒನ್ ಇಯರ್ ಮಾತ್ರ ಅದು ಕೆಲಸ ಮಾಡ್ತು. ಸೊ ಇವಾಗ ನೀವು ಗಮನಿಸಿ, ನಲವತ್ತು ವರ್ಷ ಪ್ರಿಪರೇಷನ್, ನಲವತ್ತು ವರ್ಷ ಮಿನಿಸ್ಟ್ರಿ, ಮೂವತ್ತು ವರ್ಷ ಪ್ರಿಪರೇಷನ್, ಮೂರುವರೆ ವರ್ಷ ಒಂದು ಸೇವೆ, ಅನಂತರ ನೂರು ವರ್ಷ ಪ್ರಿಪರೇಷನ್, ಒನ್ ಇಯರ್ ಮಿನಿಸ್ಟ್ರಿ. ಇದನ್ನ ದೇವರ ಬಳಿ ನಾನು ಒಂದು ಕ್ವಶನ್ ನನ್ನಲ್ಲಿ ದೇವರ ಪ್ರಶ್ನೆಗೆ ಎಬ್ಬಿಸಿದ್ರು. ಅವಾಗ ನನಗೆ ಅನಿಸ್ತು ಅಂತ ಹೇಳಿದ್ರೆ, ಹಾಗಾದ್ರೆ ಇಷ್ಟು ವರ್ಷ ಪ್ರಿಪೇರ್ ಆದ್ರೇ ಇಷ್ಟೊಂದು ಮಿನಿಸ್ಟ್ರಿ ಮಾಡೋಕ್ಕೆ ಸಾಧ್ಯನಾ? ಹಾಗಾದ್ರೆ ಒಂದು ಮಿನಿಸ್ಟ್ರಿ ಇಷ್ಟು ವರ್ಷ ಆದ್ರೇ ಮಾಡ್ಬೇಕಂತಿದೆಯಾ? ಮುಂದಿನ ಪ್ರಶ್ನೆನ ದೇವರು ಕೇಳಿದ್ರು. ನಲವತ್ತು ವರ್ಷ ಮೋಶೆ ಪ್ರಿಪೇರ್ ಆದ, ನಲವತ್ತು ವರ್ಷ ಮಿನಿಸ್ಟ್ರಿ ಮಾಡ್ದ, ಬಟ್ ಅವರು ತಂದಂತಹ ಧರ್ಮಶಾಸ್ತ್ರ ಎಷ್ಟು ವರ್ಷ ಇತ್ತು?
ಸಾವಿರ ವರ್ಷ.
ಟೂ ತೌಸಂಡ್ ಇಯರ್ಸ್ ಆ ಒಂದು ಧರ್ಮಶಾಸ್ತ್ರ ಇತ್ತು, ಯೇಸು ಬರೋವರೆಗೂ ಇತ್ತು. ಇವತ್ತು ಯಹೂದ್ಯರದನ್ನು ಫಾಲೋ ಮಾಡ್ತಾ ಇದ್ದಾರೆ. ಯೇಸು ಬಂದು ಮೂವತ್ತು ವರ್ಷ ಪ್ರಿಪೇರ್ ಆದರು, ಮೂರು ವರ್ಷ ಸೇವೆ ಮಾಡಿದ್ರು. ಆದರೆ ಆ ಒಂದು ಮಿನಿಸ್ಟ್ರಿ ಎಷ್ಟು ವರ್ಷದಿಂದ ಇದೆ ಇವಾಗ?
ಇಲ್ಲಿಯ ತನಕ ಇದೆ.
ಎಲ್ಲಿಯೇ ತನಕ ಇರ್ತಾನೆ ಇದೆ, ಬರುವಿಕೆವರೆಗೂ ಇರುತ್ತದೆ. ನೋಹನ ನಾವೇ ನೂರು ವರ್ಷ ಪ್ರಿಪೇರ್ ಆಯಿತು, ಒನ್ ಇಯರ್ ಮಾತ್ರ ಮಿನಿಸ್ಟ್ರಿ ಮಾಡ್ತು. ಆದರೆ ಅದರ ಎಫೆಕ್ಟ್ ಎಷ್ಟು ವರ್ಷ ಗೊತ್ತಾ? ಇವತ್ತುವರೆಗೂ ಜನಗಳು ಭೂಮಿಯಲ್ಲಿದ್ದಾರೆ more than four thousand years. ಹಾಗಾದರೆ ನಿಮ್ಮ ಸೇವೆ ಎಷ್ಟು ಮಾಡ್ತೀರಾ ಅಂತ ಮುಖ್ಯ ಅಲ್ಲ, ಎಷ್ಟು ರಿಸಲ್ಟ್ ಹಿಂದೆ ಕೊಡುತ್ತದೆ ಎನ್ನುವುದೇ ಮುಖ್ಯ.
ಎಲ್ಲೋ ಒಂದು ಸ್ಥಳದಲ್ಲಿ ಜೈಲ್ನಲ್ಲಿ ಒಂದು ಲೆಟರ್ ಬರೀತಾರೆ. ಪೌಲ್ ಒಂದು ಲೆಟರ್ ಬರೀತಾರೆ.
ಹೌದು.
ಆ ಲೆಟರ್ ಎರಡು ಸಾವಿರ ವರ್ಷವಾಗಿ ಬೈಬಲ್ ಆಗಿ ಮಾರ್ಪಟ್ಟಿದೆ. ಎರಡು ಸಾವಿರ ವರ್ಷದಿಂದ ಎಷ್ಟು ಕೋಟಿ ಜನಗಳನ್ನು ಕಾಪಾಡಿದೆ ಇಲ್ವಾ?
ಹೌದು.
ಬಟ್ ಬರೆದಂತಹ ವ್ಯಕ್ತಿಯ ಕುರಿತಾಗಿ ನೀವು ನೋಡುವುದಾದರೆ ಟೋಟಲ್ ಆಗಿ ಪೌಲನ ಮಿನಿಸ್ಟ್ರಿ ತೆಗೆದು ನೋಡಿ, ಒಂದು ಮೂವತ್ತೈದು ನಲವತ್ತು ವರ್ಷ ಮಾತ್ರ ಅವರ ಮಿನಿಸ್ಟ್ರಿ ಟೋಟಲ್ ಆಗಿರುತ್ತೆ ಅಷ್ಟೇ ಓವರ್ ಆಲ್ ಆಗಿ ತೆಗೆದ್ರೆ. ಬಟ್ ಅವರ ಮಿನಿಸ್ಟ್ರಿಯ ಒಂದು ಪ್ರಭಾವ ಎರಡು ಸಾವಿರ ವರ್ಷದಿಂದ ಇದೆ. ಹಾಗಾದರೆ ಎಷ್ಟು ರೆಡಿ ಆಗ್ತಾರೆ ಅನ್ನೋದನ್ನು ಬೇಸ್ ಮಾಡಿಯೇ ಎಷ್ಟು ನಿಮ್ಮ ಮಿನಿಸ್ಟ್ರಿ ಸ್ಟ್ರಾಂಗ್ನೆಸ್ ಆಗಿದೆ, ನೀವು ಎಷ್ಟು ಸಮಯ ಮಾಡುತ್ತಾರೆ ಅನ್ನುವುದು ಮುಖ್ಯವೇ ಅಲ್ಲ. ಯಾಕೆ ಒಂದು ಹಾಡು ಈ ರೀತಿಯಾಗಿ ಇದೆ, ಆತ್ಮರಕ್ಷಣೆಯ ಕುರಿತಾಗಿ ಅದರ ಮಹತ್ವದ ಬಗ್ಗೆ ಒಂದು ಹಾಡು ಈ ರೀತಿಯಾಗಿದೆ. ಆ ಒಂದು ಹಾಡು ಮಿಲಿಯನ್ಸ್ನ ಸಂಧಿಸಿದೆ. ಮಿಲಿಯನ್ಸ್ ಗಟ್ಟಲೆ ಜನಗಳು ಬಂದು ದೇವರ ಕಡೆಗೆ ತಿರುಗಿದ್ದಾರೆ ಒಂದು ಹಾಡನ್ನು ಕೇಳಿದಾಗ ಅಷ್ಟೊಂದು ಎಫೆಕ್ಟ್ ಅದು. ಬಟ್ ಆ ಒಂದು ಹಾಡನ್ನು ಆ ವ್ಯಕ್ತಿ ಯಾವಾಗ ಬರೆದ್ರು ಅಂತ ಕೇಳಿದ್ರೆ ಸಾಯಕ್ಕಿಂತ ಮುಂಚಿತವಾಗಿ. ಯಾವ ರಕ್ಷಣೆ ಹೊಂದಿದ್ರು ಅಂತ ಹೇಳಿದ್ರೆ ಅದಕ್ಕಿಂತ ಒಂದು ವಾರಕ್ಕಿಂತ ಮುಂಚಿತವಾಗಿ. ಅವ್ರೇನು ಮಾಡ್ತಾರೆ, ರಕ್ಷಣೆಯನ್ನು ಹೊಂದಿದ್ರು. ಅಯ್ಯೋ ನಾನು ಸಾಯ್ತೀನಿ ಕನ್ಫರ್ಮ್ ಆಗಿ ಗೊತ್ತಾಯಿತು, ನಾನು ಯೇಸುವಿಗೆ ಏನು ಮಾಡದೆ ಹೋಗ್ತಾ ಇದ್ದೀನಲ್ವಾ ಎಂಬುದಾಗಿ ಅಳುತ್ತಾ ಒಂದು ಹಾಡನ್ನು ಬರೆದು ಪಕ್ಕದಲ್ಲಿರುವಂತಹ ನರ್ಸ್ ಅದನ್ನು ಬರೆದ್ರು. ಅವರಿಂದ ಬರೆಯೋಕ್ಕಾಗಲಿಲ್ಲ, ನರ್ಸ್ ಬರೆದ್ರು. ಆ ಒಂದು ಹಾಡು ಇವತ್ತು ನೂರು ವರ್ಷವಾಗಿ ಸೇವೆ ಮಾಡ್ತಾನೇ ಇದೆ. ಹಾಗಾದರೆ ನಮ್ಮ ಸೇವೆ ಇವಾಗ ಎಷ್ಟು ಮಾಡುತ್ತೀವಿ ಅನ್ನೋದಕ್ಕಿಂತ ನಮ್ಮ ಹಿಂದೆ ಕೂಡ ಅದು ಮಾಡಬೇಕು. ಮೋಶೆಯ ನಂತರ ಇಷ್ಟೊಂದು ಮಿನಿಸ್ಟ್ರಿ ನಡೀತಾ ಇದೆ, ಅವರ ನೆಟ್ಟು ನಡೀತಾನೆ ಇದೆ. ಅಬ್ರಹಾಮನ ನಂತರ ಅವರ ಸಂತತಿಯ ನೆಟ್ಟು ಇಷ್ಟೊಂದು ಮಿನಿಸ್ಟ್ರಿ ನಡೀತಾನೆ ಇದೆ. ಅನಂತರ ಪೌಲನನ್ನು ಇಟ್ಟು ಅದರ ನಂತರ ಅವರ ಲೆಟರ್ಸ್, ಅವರ ಮಿನಿಸ್ಟ್ರಿ ನಡೀತಾ ಇದೆ. ಯೋಹಾನ್ ಅವರು ಬರೆದೋದಂತಹ ಒಂದು ಪ್ರಕಟಣೆ ಪುಸ್ತಕ ಇವತ್ತು ಕೂಡ ಓದ್ತಾ ಇದ್ದೀವಿ, ಓದ್ತಾನೆ ಇದ್ದೀವಿ, ಹುಡುಕ್ತಾನೆ ಇದ್ದೀವಿ, ಹುಡುಕ್ತಾನೆ ಇದ್ದೀವಿ. ಇದುವೇ ಒಂದು ಮಿನಿಸ್ಟ್ರಿಯ ಎಫೆಕ್ಟ್. ಬಂದೇ ಮಿನಿಸ್ಟ್ರಿ ಮಾಡದೆ, ಸಂಪಾದನೆ ಮಾಡದೆ, ಮನೆ ಮಠ ಮಾಡದೆ ಸತ್ಯ ಎನ್ನುವುದು ಮಿನಿಸ್ಟ್ರಿ ಅಲ್ಲ. Just it's a business.
ಹ್ಞೂ
ಇವತ್ತು ಎಲ್ಲರೂ ಇದನ್ನೇ ಬಯಸುತ್ತಾ ಇದ್ದಾರೆ. ಗುಡುಗುಡುಗುಡು ಅಂತ ಓಡಬೇಕು, ತಕ್ಷಣ ಹಾಗೆ ಬಾವುಟ ಆರ್ದಂಗೆ ಆರಬೇಕು, ಅನಂತರ ಕಳೆದೋಗ್ಬೇಕು, ಅಷ್ಟೇ ಮುಗೀತು. ಇವಾಗ ನೋಡಿ, ಒಂದು ನೂರು ವರ್ಷಕ್ಕಿಂತ ಮುಂಚೆ ಬರೆದಂತಹ ಹಾಡುಗಳು ಇವಾಗ ಕೂಡ ಇದೆ ಅಲ್ವಾ?
ಹೌದು.
ಎಷ್ಟೋ ಮಂದಿ ಐದು ವರ್ಷಕ್ಕಿಂತ ಬರೆದಂಥ ಹಾಡನ್ನು ಆಡೋದಿಲ್ಲ ನಾವು.
ಹೌದು.
ಹತ್ತು ವರ್ಷದ ಹಿಂದೆ ಇರುವ ಹಾಡನ್ನು ಆಡೋದಿಲ್ಲ, ಮರ್ತೋಯ್ತು.
ಹೌದು.
ಆದರೆ ನಲವತ್ತು ವರ್ಷ ಹಿಂದೆ ಬರೆದಂಥ ಹಾಡನ್ನು ಆಡ್ತದೆ ಇವತ್ತು ಕೂಡ.
ಹೌದು.
ಕಾರಣ ಅಂತ ಕೇಳೋದಾದ್ರೆ, ಆ ಹಾಡು ಈ ಹಾಡು ಇನ್ನೂ ಸರಿಯಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಆ ಹಾಡಿಗಿಂತ ಇವತ್ತು ಬಹಳ ಮ್ಯೂಸಿಕ್ ಆಗ್ತಾ ಇದ್ದಾರೆ, ಖರ್ಚು ಬಹಳ ಮಾಡ್ತಾ ಇದ್ದಾರೆ, ಎಫರ್ಟ್ ಬಹಳ ಆಗ್ತಾ ಇದ್ದಾರೆ. ಬಟ್ ಇವ್ರು ಯಾರು ಕೂಡ ಅರ್ಥ ಆಗ್ತಾ ಇಲ್ಲ. ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತ ಕೇಳೋದಾದ್ರೆ, ಆ ಒಂದು ಸಾಲುಗಳೆಲ್ಲ ಒಳಗಿರುವಂಥ ಅಭಿಷೇಕ, ಆ ಅಭಿಷೇಕವನ್ನು ಪಡೆಯುವುದಕ್ಕೆ ಅವರು ವೆಯ್ಟ್ ಮಾಡ್ತಾ ಇದ್ರು. ನಲ್ವತ್ತು ದಿನ ಮೋಶೆ ಬೆಟ್ಟದ ಮೇಲೆ ಕಾದಿದ್ದ ಹಾಗೆ ಸಾರಾ ಲೌರೋಜಿ ಅಮ್ಮ ನಲ್ವತ್ತು ದಿನ ಫಾಸ್ಟಿಂಗ್ನಲ್ಲಿ ಹೋಗ್ತಾ ಇದ್ರಂತೆ ಒಂದು ಹಾಡಿಗೋಸ್ಕರ, ಒಂದು ಆಲ್ಬಮ್ಗೋಸ್ಕರವಾಗಿ. ಇವತ್ತು ನಾವು ಇದುವೇ ಮಿನಿಸ್ಟ್ರಿಯ ಒಂದು ಪ್ರಕಟಣೆ.
ಟುಡೇ ಸಿನಾರಿ ಏನಂದರೆ people are missing their calling because of lack of preparation.
ಹಾ, ಪ್ರಿಪರೇಷನ್ನೇ ಇಲ್ಲ, ಮಿನಿಸ್ಟ್ರಿಯಲ್ಲಿ ವೇಗ ವೇಗವಾಗಿ ನಡೀತಾ ಇದೆ. ಆದರೆ ಪ್ರಿಪರೇಷನ್ ಟೈಮ್ ಇದೆ ನೋಡಿ, ಇದು ಗಾಡ್ ವ್ಯೂನಲ್ಲಿ ಮಾರ್ಪಡಲಿಲ್ಲ.
ಹೌದು.
ಅವರು ಎಂದಿನಂತೆ ಪ್ರಿಪೇರ್ ಮಾಡ್ತಾನೆ ಇದ್ದಾರೆ.
ಹ್ಞೂ
ಇವಾಗ ನೋಡಿ, ಮೋಶೆಯ ಕಾಲದಲ್ಲಿ ಒಂದು ಮಗು ಹುಟ್ಟುವುದಕ್ಕೆ ಒಂಬತ್ತರಿಂದ ಹತ್ತು ತಿಂಗಳು. ಇವತ್ತು ಒಂದು ಮಗು ಹುಟ್ಟುವುದು ಕೂಡ ಒಂಬತ್ತರಿಂದ ಹತ್ತು ತಿಂಗಳೇ. ಇದು ಕಡೆಯ ದಿನಗಳು, ಎಲ್ಲವೂ ವೇಗವಾಗಿದೆ ಎಂಬುದಾಗಿ ಎಲ್ಲೂ ಕೂಡ ಆರು ತಿಂಗಳಿಗೆ ಮಕ್ಕಳು ಹುಟ್ಟಲ್ಲ ಇಲ್ವಾ?
ಹ್ಞೂ
ಹಾಗಾದ್ರೆ ನಾವು ಬಂದು ಅವತ್ತಿರುವಂತಹ ಯಾವುದು ಇವತ್ತು ಮಾರ್ಪಟ್ಟಿಲ್ಲ. ಅವತ್ತು ಟ್ವೆಂಟಿ ಫೋರ್ ಅವರ್ಸ್, ಇವತ್ತು ಟ್ವೆಂಟಿ ಫೋರ್ ಅವರ್ಸೇ.
ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಇವತ್ತು ತ್ರೀ ಸಿಕ್ಸ್ಟಿ ಫೈವ್ ಡೇಸೇ. ಗಾಡ್ನ ಪ್ಲ್ಯಾನ್ನಲ್ಲಿ ಇವತ್ತಿನವರೆಗೂ ಅವತ್ತೇ ಅವರೆಲ್ಲವನ್ನ ಸಿದ್ಧ ಮಾಡಿದ್ದಾರೆ. ಹಾಗಾದರೆ ಪ್ರಿಪರೇಷನ್ ಆಗಿರ್ಬೋದು, ಈಗ ಸೇವೆಗೆ ಬಂದಂಥ ಆರಂಭದಲ್ಲಿ ಎಂಡ್ ಟೈಮ್ ಬರುಕೆ ಬರುತ್ತೆ, ಅದು ಮಾಡಬೇಕು ಇದು ಮಾಡಬೇಕು ಅಂತ ವೇಗ ವೇಗವಾಗಿ ಒಂದು ವೈರಾಗ್ಯ ಇರುತ್ತೆ. ದೇವರು ಹೇಳಿದ್ರು, ನಿನಗೆ ಎಂಡ್ ಟೈಮ್ ವೈರಾಗ್ಯ ಇದೆ, ನನಗೆ ಎಂಡ್ ಟೈಮ್ ಬಗ್ಗೆ ಮುಂಚಿತವಾಗಿ ಗೊತ್ತು, ನಾನು ಹೇಳುವುದನ್ನು ಮಾತ್ರ ಮಾಡಿದರೆ ಸಾಕು. ನೀನು ಲೋಕವನ್ನು ಎಂಡ್ ಟೈಮ್ನಲ್ಲಿ ಕಾಪಾಡೋಕ್ಕಾಗಲ್ಲ, ನಿನಗೆ ಒಂದು ಪಾರ್ಟ್ ಮಿನಿಸ್ಟ್ರಿ ಇಟ್ಟಿದ್ದೇನೆ, ಅದನ್ನು ಮಾಡಿ ನೀನು ಹೋದರೆ ಸಾಕು. ಅದಕ್ಕೆ ನೀನು ಪ್ರಿಪೇರ್ ಆಗಬೇಕು. ಆಗಾಗ ಗಾಡ್ ನಮ್ಮ ಬಳಿ ಮಾತಾಡುವಂಥ ಕಾರ್ಯವೇನೆಂದರೆ, ಇವತ್ತು ಮಧ್ಯಾಹ್ನ ಶೂಟ್ ಮಾಡೋಕ್ಕಿಂತ ಮುಂಚೆ ಇವತ್ತು ಮಧ್ಯಾಹ್ನ ಕೂಡ ನಾವು ಮಾತಾಡ್ತಿದ್ವಿ. ಏನು ಮಾತಾಡ್ತಿದ್ವಿ ಅಂದರೆ, ಸೇವೆ ಮಾಡುವುದು ದೊಡ್ಡ ವಿಷಯ ಅಲ್ಲ, ಅದು ಎರಡನೇ ವಿಷಯ. ಮೊದಲು ದೇವರೊಂದಿಗಿರುವುದು. ದೇವರೊಂದಿಗೆ ಇದ್ದು ಮಾಡುವಂಥ ಮಿನಿಸ್ಟ್ರಿನೇ ಜನಗಳಿಗೆ ಬಂದು ರೀಚ್ ಆಗಿ ಫಲ ಕೊಡುತ್ತೆ.
ಹೌದು.
ನೀವು ದೇವರೊಂದಿಗೆ ಇಲ್ಲದೆ ಮಿನಿಸ್ಟ್ರಿ ಮಾಡ್ಬೋದು. ಅದು ಬಂದು ಯಾವ ರೀತಿ ಅಂತ ಕೇಳಿದ್ರೆ, ಟಕ್ ಅಂತ ಹಂಗೆ ಫ್ಲ್ಯಾಶ್ ಹೊಡೆಯುವ ರೀತಿಯಲ್ಲಿ ಟಕ್ ಟಕ್ ಅಂತ ಬರುತ್ತೆ. ಜನಗಳು ಮಿಂಚು ನೋಡುವಂತೆ ನೋಡ್ತಾರೆ, ಆಮೇಲೆ ಇರಲ್ಲ, ಅದು ಅಷ್ಟೇ ಕಳೆದೋಗುತ್ತೆ. ಆದರೆ ದೇವರೊಂದಿಗೆ ಇದ್ದು ಮಾಡುವುದು ಎನ್ನುವಂಥದ್ದು ನಿರಂತರವಾಗಿರುವ ಬೆಳಕಿನ ಹಾಗೆ ದೇವರು ನಮ್ಮನ್ನು ಉಪಯೋಗಿಸ್ತಾರೆ, ಅನಂತರ ಉಪಯೋಗಿಸ್ತಾರೆ. ನಿಮಗೆ ಗೊತ್ತಿಲ್ಲದೆ ನಿಮ್ಮ ಸೇವೆ ಬಹಳ ಕಡೆ ಕ್ರಿಯೆ ಮಾಡ್ತಾನೆ ಇರುತ್ತೆ.
ಹ್ಮ್
ಬಹಳ ಮಂದಿ ಕೇಳ್ತಾರೆ, ಆ ನಿಮ್ಮ ಮೆಸೇಜ್ ನೋಡಿದ್ವಿ, ನಿಮ್ಮ ಹಾಡು ಕೇಳಿಸ್ಕೊಂಡ್ವಿ, ನಿಮ್ಮ ಹಾಡಿಂದ ದೇವ್ರ ನಮ್ಮ ಸಂಗಡ ಮಾತಾಡಿದ್ರು, ಯಾರಂತಾನೆ ಗೊತ್ತಿಲ್ಲ ಅವ್ರು ನಿಮಗೆ. ಆ ಸ್ಥಳದಲ್ಲಿ ಹಾಡನ್ನು ಕಳಿಸಿರುವುದೂ ಇಲ್ಲ. ಸೊ ಇದು ನಡೆಯುತ್ತೆ. ಆದ್ದರಿಂದ ಹೇಳ್ತೀನಿ, ಸೊ ಮಿನಿಸ್ಟ್ರಿ ಎಂಬುದಾಗಿ ಹೇಳುವುದಾದರೆ ಮೊದಲು ನೀವು ಅರ್ಥ ಮಾಡಿಕೊಂಡು ಓಪನ್ ಆಗುತ್ತೆ, ಅದರಲ್ಲಿ ಪ್ರಿಪೇರ್ ಆಗಬೇಕು, ಪ್ರಿಪರೇಷನ್.
ಆ ಪ್ರಿಪ್ರೇಷನಲ್ಲಿ ಆ ಫೌಂಡೇಶನ್ ಅಂದರೆ ಗಾಸ್ಪಲ್. ನೀವು ಅವಾಗಲೇ ಹೇಳಿದ್ರೆ ನಿಮ್ಮ ಮಿನಿಸ್ಟ್ರಿಲಿ ಕೂಡ ಸ್ಟಾರ್ಟಿಂಗಲ್ಲಿ ಓಪನ್ ಏರ್ ಮಿನಿಸ್ಟ್ರಿ ಅದೆಲ್ಲ ಮಾಡಿದ್ರಿ ಅಂತ. ಹಾಗಾದರೆ ಒಂದು ದೇವ್ರು ನಮ್ಮನ್ನು ಒಂದು ಸ್ಪೆಸಿಫಿಕ್ ಕಾಲಿಂಗಲ್ಲಿ ಕರೆಯೋದಕ್ಕಿಂತ ಮುಂಚೆ ಆ ಪ್ರಿಪ್ರೇಷನಲ್ಲಿ ನಾವು ಫಸ್ಟು ಡಿಫಾಲ್ಟಾಗಿ ಮಾಡಬೇಕಾಗಿರೋದಂದರೆ ಸುವಾರ್ತೆ ಸೇವೆ.
ಹೌದು, ಆ ಗಾಸ್ಪಲ್ ನೀವು ಹೋಗಿ ಗುಡ್ ನ್ಯೂಸ್ ಹೇಳ್ತೀರಾ, ಸುವಾರ್ತೆಯನ್ನು ಹೇಳ್ತೀರಲ್ವಾ, ಆ ರೀತಿ ಹೇಳುವಾಗ ನಿಮ್ಮ ಒಂದು ಸಮರ್ಪಣೆ, ಸ್ಯಾಕ್ರಿಫೈಸ್, ನಿಮ್ಮ ಕರ್ತನಿಗೆ ಕೊಡುವಂಥ ಇಂಪಾರ್ಟೆನ್ಸ್, ಇವೆಲ್ಲವೂ ನೋಡ್ತಾ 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 ಪರಲೋಕ ಮುಂದಿನ ಓಪನಿಂಗ್ ಕೊಡುತ್ತೆ ನಿಮಗೆ. ಮುಂದಿನ ಓಪನಿಂಗ್ ಏನಿರುತ್ತೆ ಅಂತ ಹೇಳಿದ್ರೆ, ಇವಾಗ ನೀನು ಹೋಗಿ ಏನು ಮಾಡು, ನಿನಗೆ ಸೀಮಿತವಾಗಿರುವಂತಹ ಕರುವಿಕೆ ಅಂತ ಓಪನ್ ಮಾಡು. ಈಗ ಗಾಡ್ ಬಂದು ನನ್ನಿಟ್ಟು ಹೇಳ್ತೀನಿ ನೋಡಿ, ಗಮನಿಸಿ, ನನಗೆ ಒಂದು ಮಿನಿಸ್ಟ್ರಿ ಇದೆ ಎನ್ನುವುದು ನೈನ್ಟೀನ್ ನೈಂಟಿ ಫೋರ್ನಲ್ಲಿ ದೇವರು ಕನ್ಫರ್ಮ್ ಮಾಡ್ತಾರೆ, ಏನು ಸೇವೆ ಅಂತ ಹೇಳಲಿಲ್ಲ.
ಓಕೆ.
ನೈಂಟಿ ಫೋರ್ನಿಂದ ಗಾಸ್ಪಲ್ ಹೇಳ್ತಾ ಇದ್ದೀನಿ, ವಿಲೇಜ್ಗೆ ಎಲ್ಲ ಕಡೆ ಹೋಗಿ ಹೇಳ್ತಾ ಇದ್ದೀನಿ. ಟೂ ತೌಸಂಡ್ ಫೋರ್ನಲ್ಲಿ ಗಾಡ್ ಬಂದು ಹೇಳಿದ್ರು ಫುಲ್ ಟೈಮಿಗೆ ಬಾ ಅಂತ ಕರೆಯುತ್ತಾರೆ.
ಹ್ಞೂ
ಈಗ ಬಹಳ ಮಂದಿ ಕೇಳ್ಬೋದು, ಈ ಕರುವಿಕೆಯನ್ನು ಯಾವ ರೀತಿ ಅರ್ಥ ಮಾಡಿಕೊಳ್ಳುವುದು?
ಹೌದು. ಈಗ ಏನಂದರೆ ಇವತ್ತಿನ ಸಂಜೆ ಇವತ್ತಿನ ಎಪಿಸೋಡ್ ಕೂಡ ಅದೇ, ಎಲ್ಲರಿಗೂ ಏನೊಂದು ಕ್ವಶನ್ ಅಂದರೆ ministry ministry okay, but how to identify my personal calling. ಇವಾಗ ಕಾಲಿಂಗ್ ಇದೆ ಅಂತ ಹೇಳಿದ್ರೆ ನನಗೆ ಪರ್ಸ್ನಲ್ ಆಗಿ ದೇವ್ರು ಇದೇ ಸ್ಪೆಸಿಫಿಕ್ ಮಿನಿಸ್ಟ್ರಿ ಇದೆ ಅಂತ ಯಾವ ರೀತಿ ತಿಳ್ಕೊಳೋದು ಅನ್ನೋದೇ ಪ್ರಶ್ನೆ.
ಈ ಒಂದು ಕೆಲಸವನ್ನು ನೀವು ಮಾಡ್ತಾನೆ ಇರಬೇಕಾದ್ರೆ, ಈಗ ಈ ಪ್ರಿಪರೇಷನ್ ಕೆಲಸವನ್ನು ಮಾಡಬೇಕಾದ್ರೆ ನಿಮಗೂ ದೇವರಿಗೂ ಆಟೋಮೆಟಿಕ್ ಒಂದು ರಿಲೇಷನ್ಶಿಪ್ ಬಿಲ್ಡ್ ಆಗುತ್ತೆ.
ಓಕೆ.
ಯಾಕೆಂದರೆ ಗಾಡ್ನ ಒಂದು ಟ್ರ್ಯಾಕ್ನಲ್ಲಿ ಇಳಿಯುತ್ತೀರಾ, ಸೊ ಈಗ ಗಾಡ್ ನಿಮ್ಮ ಬಳಿ ಮಾತಾಡುವುದು, ಗಾಡ್ ನಿಮ್ಮ ಬಳಿ ಮೂವ್ ಮಾಡುವುದು, ಅದು ಸ್ಮೆಲ್ ಮಾಡೋದಕ್ಕೆ ಮುಂದಾಗ್ತೀರಾ.
ಹ್ಮ್
ಒಂದು ಸ್ಥಳದಲ್ಲಿ ಗಾಡ್ ಬಂದು ನಿಮಗೆ ಸ್ಟ್ರಾಂಗ್ ಆಗಿ ಮಾತಾಡ್ತಾರೆ. ಅದು ಬಿಬ್ಲಿಕಲ್ ಆಗಿ ವಾಕ್ಯದ ಮುಖಾಂತರವಾಗಿರ್ಬೋದು, ಅಥವಾ ಸಭೆಯಲ್ಲಿರುವ ಸಂದೇಶದ ಮುಖಾಂತರವಾಗಿರುತ್ತೆ, ಯಾರ ಮುಖಾಂತರ ಆದರೂ ಪ್ರಾಫಸಿ ಆಗಿರ್ಬೋದು. ಅದನ್ನೂ ದಾಟಿ ಪರ್ಸ್ನಲಿ ನಿಮ್ಮ ಬಳಿ ಮಾತಾಡ್ತಾರೆ. ಸೌಲನ ಬಳಿ ಮಾತಾಡಿದ ಹಾಗೆ, ಸಮುವೇಲ್ ಬಳಿ ಮಾತಾಡಿದ ಹಾಗೆ ಪರ್ಟಿಕ್ಯುಲರ್ ಆಗಿ ನಿಮ್ಮ ಬಳಿ ಮಾತಾಡ್ತಾರೆ, ನಿನ್ನ ಸೇವೆ ಇದೆ ಎಂಬುದಾಗಿ. ಟೂ ತೌಸಂಡ್ ಫೋರ್ನಲ್ಲಿ ನಾನು ಒಂದು ಕೆಲಸದಲ್ಲಿದ್ದೀನಿ, ಮಿನಿಸ್ಟ್ರಿ ಪಾರ್ಟ್ ಟೈಮ್ ಮಾಡಿ ನಾನು ಸೇವೆಯಲ್ಲಿದ್ದೀನಿ. ನಾನು ಸೇವೆಯಲ್ಲಿರುವಾಗ ಗಾಡ್ ಹೇಳಿದರು, ಈ ಕೆಲಸವನ್ನು ಕ್ವಿಟ್ ಮಾಡಿ ಸೇವೆಗೆ ಬಾ. ಆಗ ಆ ಸೇವೆಗೆ ಬರೆದುಕೊಡುವುದಾದರೆ ಹೊರಗೆ ಬರುವುದಕ್ಕೆ ಎಂಟು ತಿಂಗಳಾಗುತ್ತೆ. ಆ ಎಂಟು ತಿಂಗಳು ಗಾಡ್ ಕೊಟ್ಟಂತಹ ಟೈಮ್ ನನಗೆ, ಈ ಎಂಟು ತಿಂಗಳಲ್ಲಿ ಬರಬೇಕು ಎಂಬುದಾಗಿ.
ಓಕೆ
ಈ ಎಂಟು ತಿಂಗಳು ಏನು ನಡೆಯುತ್ತೆ ಅಂತ ಕೇಳುವುದಾದರೆ, ಫಸ್ಟು ನನ್ನೊಳಗೆ ನಡೆದಂತಹ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ನೋಡಿ. ಫಸ್ಟು ನಾನು ನೋಡಿದಂಥ ಕೆಲಸದ ಮೇಲೆ ಇಂಟ್ರೆಸ್ಟ್ ಹೊಟ್ಟೋಯ್ತು.
ಹ್ಮ್
ಬಟ್ ಆ ಕೆಲಸಕ್ಕೋಸ್ಕರವಾಗಿ ನಾನು ಬಹಳ ಪ್ರಯಾಸ ಪಟ್ಟಿದ್ದೇನೆ, ಖರ್ಚು ಮಾಡಿದ್ದೇನೆ. ಅನಂತರ ಅದಕ್ಕೋಸ್ಕರವಾಗಿ ಕೆಲವೊಂದು ಕಾರ್ಯವನ್ನು ಮಾಡಿದ್ದೇನೆ. ಮಾಡಿಯೇ ಅಲ್ಲಿ ಹೋಗಿದ್ದ ಕೆಲಸಕ್ಕೆ. ಆ ಕೆಲಸಕ್ಕೆ ಹೋದ ನಂತರ ಅದು ಅಷ್ಟೊಂದು ದಾಹವಾಗಿ ಇಂಟ್ರೆಸ್ಟಾಗಿ ಮಾಡ್ತಾ ಇದ್ದೀನಿ, ಅದರಲ್ಲಿ ಸೆಟ್ಲ್ ಆಗಬೇಕು, ಅದರಲ್ಲಿ ವರ್ಕ್ ಮಾಡಬೇಕು, ಹಿಂಗೆಲ್ಲ ಅನಿಸ್ತಾ ಇದೆ. ಪಾರ್ಟ್ ಟೈಮಾಗಿ ಸೇವೆ ಕೂಡ ಮಾಡೋಣ ಎಂಬುದಾಗಿ ಅನಿಸ್ತಾ ಇದೆ.
ಹ್ಮ್
ಆದರೆ ದೇವರು ಹೇಳ್ತಾ ಇದ್ದಾರೆ, ಇದನ್ನು ಬಿಟ್ಬಿಡು. ನಾನು ಏನು ಒಂದು ಸಂತೋಷವಾಗಿ ಇವತ್ತುವರೆಗೂ ಹೇಳುತ್ತೇನೆ ಎಂಬುದಾಗಿ ನೋಡುವುದಾದರೆ, ನನಗೆ ಯೇಸುವನ ಮೊದಲೊಬ್ಬರು ಬಂದು ಪರಿಚಯ ಮಾಡಿದರು ಕ್ರಿಸ್ತನ ಕುರಿತಾಗಿ. ಅವರು ಹೇಳುವಾಗ ಯಾವ ವಿಧವಾಗಿರೋ ರಿಯಾಕ್ಷನ್ ಇಲ್ಲದೆ ದೇವರಾತ್ಮನ ಸ್ವೀಕರಿಸುವಂತೆ ಮಾಡಿದರು. ಫಸ್ಟ್ ಟೈಮ್ ಗಾಸ್ಪಲ್ ಅವರು ಬಂದು ನನ್ನ ಬಳಿ ಹೇಳ್ತಾರೆ. ಹೇಳಿದ ಕೂಡಲೇ ಹಾಗೆ ಅವರ ಹಿಂದೆ ಚರ್ಚಿಗೆ ಹೋದೆ ನಾನು. ಇದು ಬಂದು ನನಗೆ ದೇವರು ಕೊಟ್ಟಂತಹ ದೊಡ್ಡ ಕೃಪೆ, ರಿಜೆಕ್ಷನ್ನೇ ಇಲ್ಲ, ಹಾಗೆ ಕರೆದುಕೊಂಡು ಹೋದರು. ಎರಡನೇದು ಯಾವ ನಡೀತು ಅಂತ ಕೇಳಿದ್ರೆ ಸೇವೆಯಲ್ಲಿ. ಸೇವೆಗೆ ದೇವರು ನನಗೆ ಕಾಲಿಂಗ್ ಕೊಡಬೇಕಾದ್ರೆ ಆ ಕಾಲಿಂಗ್ ಕೊಟ್ಟ ಕೂಡಲೇ ಆಟೋಮೆಟಿಕ್ ಆಗಿ ನನ್ನ ಆತ್ಮ ಅವರ ಹಿಂದೆ ಹೋಗುವುದಕ್ಕೆ ಮುಂದಾಯಿತು. ನನಗೆ ನೋಡ್ತಿದ್ದಂಥ ಕೆಲಸ ಇಷ್ಟ ಆಗ್ತಾ ಇಲ್ಲ. ಈಗ ಅದರ ಮೇಲೆ ಒಂದು ಕಹಿ ಭಾವನೆ ಆಟೋಮೆಟಿಕ್ ಆಗಿ ಸೇವೆಯ ಮೇಲೆ ಇಲ್ಲ, ಇನ್ನು ಮುಂದೆ ಕೆಲಸ ಮಾಡೋಕ್ಕಾಗಲ್ಲ, ಸೇವೆಯನ್ನು ಮಾಡಬೇಕು, ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು ಅಂತ ಬರ್ತಾ ಇದೆ. ಆಗ ಗಾಡ್ ಬಂದು ಏನು ಮಾಡಿದ್ರು, ಒಂದು ಕನ್ಫರ್ಮೇಷನ್ನ ಕೊಡ್ತಾರೆ. ಅದು ಯಾವ ಸೇವೆಯನ್ನು ಮಾಡುತ್ತೇವೆ ಎನ್ನುವಂಥದ್ದನ್ನು ಕನ್ಫರ್ಮೇಷನ್ ಕೊಡ್ತಾರೆ. ಆಗಲೇ ಸೆಕೆಂಡ್ ಕಮ್ಮಿಂಗ್ ಕುರಿತಾಗಿ ದೇವರು ಮಾತಾಡ್ತಾರೆ. ಆದರೆ ನೈಂಟಿ ಫೋರ್ನಿಂದ ಸೆಕೆಂಡ್ ಕಮ್ಮಿಂಗ್ ಮೇಲೆ ನನಗೊಂದು ಇಂಟ್ರೆಸ್ಟ್ ಕೊಡ್ತಾನೆ ಬರ್ತಾ ಇದ್ರು. ಆ ಸಬ್ಜೆಕ್ಟ್ ಮೇಲೆ ಎಲ್ಲವೂ ನಾನು ಕೇಳಿಸ್ಕೊತಾ ಇದ್ದರೆ ಆ ಒಂದು ಸಬ್ಜೆಕ್ಟ್ ಮೇಲೆ ಒಂದು ಪ್ರತ್ಯೇಕವಾಗಿರುವ ಇಂಟ್ರೆಸ್ಟ್ ಅಂತ ನನಗೆ ಗೊತ್ತಾಗ್ತಿಲ್ಲ. ಎಲ್ಲ ರೀತಿಯಲ್ಲಿ ನೋಡ್ತಾ ಇದ್ದರೆ ಈ ಸಬ್ಜೆಕ್ಟ್ನ ಅಧಿಕವಾಗಿ ಓದ್ತಾ ಇದ್ದೆ. ಕೆಲವರು ಬಂದು ದೆವ್ವ ಬಿಡಿಸೋರು ಇಂಟ್ರೆಸ್ಟ್ ಆಗಿರ್ತಾರೆ, ಹೀಲಿಂಗ್ ಇಂಟ್ರೆಸ್ಟ್ ಆಗಿರ್ತಾರೆ, ಕೆಲವರು ಬಂದು ಹಳ್ಳಿ ಸೇವೆಯಲ್ಲಿ ಬಹಳ ಇಂಟ್ರೆಸ್ಟ್ ಆಗಿರ್ತಾರೆ. ಆ ರೀತಿಯಲ್ಲಿ ನನಗೆ ಇದ್ರ ಇಂಟ್ರೆಸ್ಟು. ಆಗ ಒಂದು ಸ್ಥಳದಲ್ಲಿ ದೇವರು ಹೇಳುತ್ತಾರೆ, ಇದುವೇ ನಿನ್ನ ಸೇವೆ ಅಂತ ಹೇಳಿದರು. ಸೊ ಅವತ್ತು ಆ ಕಮಿಟ್ಮೆಂಟನ್ನು ದೇವರತ್ನ ಮಾಡಿಸಿದ್ರು. ಅವತ್ತು ಆರಂಭಿಸಿ ಈ ಒಂದು ಸೇವೆಗೆ ಬಂದ್ವಿ. ಒಂದು ಕನ್ಫರ್ಮೇಷನ್ ವರ್ಡ್ ಆಫ್ ಗಾಡ್ ಕೊಟ್ಟರು, ಇದುವೇ ನಿನಗೆ ಎಂಬುದಾಗಿ. ಅದನ್ನು ಪಡ್ಕೊಳ್ಳಬೇಕು ಕೈಯಲ್ಲಿ. ಅದುವೇ ಮಿನಿಸ್ಟ್ರಿಯಲ್ಲಿ ಓಡಬೇಕಾದ್ರೆ ನಮಗೊಂದು ಅಥಾರಿಟಿ ಥರ.
ಯಾವ ಥರ ಹೇಳೋದು, ಒಂದು ಕೆಲಸಕ್ಕೆ ಹೋಗಿ ಸೇರಬೇಕಾದ್ರೆ ನಿಮಗೊಂದು ಕಾರ್ಯವನ್ನು ಕೊಡ್ತಾರೆ ನೋಡಿ, Offer letter.
Offer letter.
ಆ ಆಫರ್ ಲೆಟರ್ ಥರ ಅದು. ಅದನ್ನು ಕೊಡುವುದಾದರೆ, ಆ ಕೈಯಲ್ಲಿ ವರ್ಡ್ ಆಫ್ ಗಾಡ್ ಅನ್ನು ಇಟ್ಟುಕೊಳ್ಳುವುದಾದರೆ, ಆ ವಾಕ್ಯವನ್ನು ಇಟ್ಟುಕೊಳ್ಳುವುದಾದರೆ ಅಂತ್ಯದವರೆಗೂ ಓಡಬಹುದು. ಇಷ್ಟೇ ಮಿನಿಸ್ಟ್ರಿ ನಿಮ್ಮೊಳಗಿಂದ ನೀವು ಒಳಗೆ ಬರುವವರೆಗೂ ನಡೆದಂತಹ ನನ್ನ ಜೀವನದ ಸಾಕ್ಷಿ.
ಬಹಳ ಸಂತೋಷ ಬ್ರದರ್, ಆ ಕಾಲಿಂಗ್ ಬಗ್ಗೆ ಬಹಳ ಸಂತೋಷವಾಗಿ ಹೇಳಿದ್ರಿ. ಈ ಒಂದು ಸಂಚಿಕೆ ಎಪಿಸೋಡ್ ಮುಗಿಸೋದಕ್ಕಿಂತ ಮುಂಚೆ ಬಹಳ ಜನ ಅವ್ರು ಸ್ಟ್ರಗಲ್ ಇರ್ತಾರೆ, ಅಯ್ಯೋ ದೇವ್ರು ನನಗೆ ಇನ್ನೂ ಕಾಲಿಂಗ್ ಕನ್ಫರ್ಮ್ ಮಾಡಿಲ್ವಲ್ಲ ಅಂತ ಈ ರೀತಿಯಾಗಿ ಬಹಳ ಸ್ಟ್ರಗಲ್ ಆಗುವಂಥವ್ರು ಈ ಈ ಒಂದು ಕಾರ್ಯಕ್ರಮ ನೋಡ್ತಾ ಇರ್ತಾರೆ. ಅವ್ರಿಗೆ ಏನೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ದೇವ ಸಮ್ಮುಖದಲ್ಲಿ ಕಾದಿರಿ. ನಿಮಗೆ ಮಿನಿಸ್ಟ್ರಿ ಇದೆ ಅಂತ ಗೊತ್ತಾಯಿತು, ಅಯ್ಯೋ ನನಗಿನ್ನೂ ಕನ್ಫರ್ಮ್ ಮಾಡಿಲ್ಲ ಅಂತ ಹೇಳಿದ್ರೆ you want to give time. ಆ ಟೈಮ್ ಕೊಟ್ಟರೆ ಅವ್ರು ಕನ್ಫರ್ಮ್ ಮಾಡ್ತಾರೆ. ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಪ್ರಾರ್ಥನೆಯನ್ನೇ ಮಾಡಲ್ಲ, ಆದರೆ ಮನಸ್ಸಲ್ಲಿ ಓಡ್ತಾನೆ ಇರುತ್ತೆ, ಯಾವಾಗ ಸೇವೆ ಕರೀತಾರೆ ಕರೀತಾರೆ ಅಂತ. ಹೋಗಿ ಒಂದು ಮೂರು ದಿನ ಕೂರಬೇಕು ಅಥವಾ ಇಪ್ಪತ್ತೊಂದು ದಿನ ಕೂರಬೇಕು. ಕುಳಿತು ನೋಡ್ರಿ, ಇಮಿಡಿಯೇಟ್ ಆಗಿ ನಮ್ಮ ದೇವರ ಥರ ತಕ್ಷಣ ಮಾತಾಡುವ ದೇವರು ಬೇರೆ ಯಾರೂ ಇಲ್ಲ. ದೇವರನ್ನ ಅಷ್ಟು ಸಮೀಪವಾಗಿ ಪಡೆದಿರುವಂಥ ಜನಗಳು ಬೇರೆ ಯಾರೂ ಇಲ್ಲ. ಸೊ ಇಮಿಡಿಯೇಟ್ ಆಗಿ ದೇವರು ಕನ್ಫರ್ಮೇಷನ್ ಕೊಡ್ತಾರೆ, ಆ ವರ್ಡನ್ನು ಕೊಡ್ತಾರೆ.
ಬಹಳ ಸಂತೋಷ ಬ್ರದರ್, ಆ ಕಾಲಿಂಗ್ ಬಗ್ಗೆ ತುಂಬಾ ಚೆನ್ನಾಗಿ ನಮ್ಗೆ ವಿವರವಾಗಿ ಹೇಳಿದ್ರಿ. ನಾವು ಮುಂದಿನ ಸಂಚಿಕೆಗೆ ಹೋಗೋದಕ್ಕಿಂತ ಮುಂಚೆ ಒಂದು ಪ್ರಶ್ನೆಯೊಂದಿಗೆ ಈ ಒಂದು ಸಂಚಿಕೆಯನ್ನು ಮುಗಿಸೋದಕ್ಕೆ ಬಯಸ್ತೇನೆ. ಈ ಸೇವೆಯಲ್ಲಿ ಎಷ್ಟು ವಿಧ ಇದೆ, ಆ ಸೇವೆಗಳು ಯಾವುದೆಂಬುದಾಗಿ ಹೇಳೋದಾದ್ರೆ ನಾವು ಮುಂದಿನ ಸಂಚಿಕೆಯಲ್ಲಿ ಅದರ ಕುರಿತಾಗಿ ನಾವು ಧ್ಯಾನಿಸುವವರಾಗೋಣ.
ಈ ಒಂದು ಸೇವೆಗಳು ಅಂತ ಹೇಳೋದಾದ್ರೆ ಈ ಮಿನಿಸ್ಟ್ರಿ ಅಂದರೆ ಐದು ರೀತಿಯಲ್ಲಿ ಇದೆ.
ಓಕೆ,
ಇದನ್ನು ಒಂದೊಂದನ್ನು ಪ್ರತ್ಯೇಕವಾಗಿ ಮಾತಾಡುವುದಕ್ಕೆ ತನ್ನೇ ತನ್ನೇ ಸಬ್ಜೆಕ್ಟಾಗಿ ಮಾತಾಡಬೇಕು. ಅದನ್ನು ಬೇಕಾದ್ರೆ ಕರ್ತನ ಚಿತ್ತವಾದರೆ ಬರುವ ಕಾಲಗಳಲ್ಲಿ ನಾವು ಇದರ ಪಾರ್ಟ್ಸ್ ಬಗ್ಗೆ ಮಾತಾಡೋಣ.
ಬಹಳ ಸಂತೋಷ ಬ್ರದರ್, ಈ ಒಂದು ಸಂಚಿಕೆಯಲ್ಲಿ ಕಾಲಿಂಗ್ ಕುರಿತಾಗಿ ಅದ್ಭುತವಾಗಿ ನಮ್ಮ ವೀಕ್ಷಕರಿಗೆ ಅರ್ಥವಾಗೋ ರೀತಿಯಲ್ಲಿ ನೀವು ಹೇಳಿಕೊಟ್ಟಿದ್ದಕ್ಕಾಗಿ ನಿಮಗೆ thank you brother.
Praise Lord, praise Lord.